ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಗೀತಾ ಚಂದ್ರಶೇಖರ್. ನಾನು ಈ ದಿನ ಯಾವುದೇ ರೀತಿಯ ರೇಖೆಯ ಬಗ್ಗಿನ ಯಾವುದೇ ಒಂದು ವಿಚಾರವನ್ನ ಇಲ್ಲಿ ಮಾತಾಡ್ಲಿಕ್ಕೆ ಇಷ್ಟಪಡ್ತಾ ಇಲ್ಲ. ಕಾರಣ, ನಾನು ದಿನನಿತ್ಯ ಕೂಡ ರೇಖಿ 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 ನಾ ಈ ಒಂದು ಎನರ್ಜಿ ಒಳಗಡೆನೆ ಇರುವಂಥದ್ದು. ಆದರೆ ಇನ್ನೇನು ಅತಿ ಶೀಘ್ರದಲ್ಲಿ ನಮ್ಮ ಜೀವನದಲ್ಲೆಲ್ಲ ತುಂಬ ನಾವೆಲ್ಲ ಉತ್ಸುಕರಾಗಿ ಕಾಯುವಂತಹ, ತುಂಬ ನಮ್ಮ ಜೀವನದಲ್ಲಿ ನಾವೆಲ್ಲ ತುಂಬ ಸಂಭ್ರಮಿಸುವಂತಹ ಒಂದು ಹಬ್ಬ ಬರ್ತಾ ಇದೆ ಅಲ್ವಾ? ಪ್ರತಿಯೊಬ್ರು, ಪ್ರತಿಯೊಬ್ಬ ಹಿಂದೂಗಳು ಕೂಡ ಈ ಒಂದು ಹಬ್ಬವನ್ನು ಆಚರಣೆ ಮಾಡೋದುಂಟು. ಅದು ಬಡವ ಇರಬಹುದು, ಶ್ರೀಮಂತ ಇರಬಹುದು, ಎಲ್ಲರೂ ಕೂಡ ತುಂಬಾ ಸಂಭ್ರಮದಿಂದ ಅವರ ಮನೆಯಲ್ಲಿ ಇರುವಂತಹ ಎಲ್ಲ ಒಂದು ಹಣ್ಣು ಹಂಪಲುಗಳನ್ನ ಯಥಾಶಕ್ತಿ ತಾಯಿಗೆ ನೈವೇದ್ಯವನ್ನ ಮಾಡೋ ಮೂಲಕ, ಪೂಜೆಗಳನ್ನ ಮಾಡೋ ಮೂಲಕ, ಅಲಂಕಾರಗಳನ್ನ ಮಾಡೋ ಮೂಲಕ ಆ ಒಂದು ಹಬ್ಬವನ್ನ ತುಂಬಾ ಖುಷಿಯಿಂದ ಸಂಭ್ರಮಿಸೋದುಂಟು. ಹಾಗಿದ್ರೆ ಯಾವ್ದ ಹಬ್ಬ ಎಲ್ರಿಗೂ ಫ್ಲಾಶ್ ಆಗಿರುತ್ತೆ ಖಂಡಿತ, ವರಮಹಾಲಕ್ಷ್ಮಿ ಹಬ್ಬ. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಗೀತಾ ಚಂದ್ರಶೇಖರ್ಗೂ ಏನ್ ಸಂಬಂಧ? ಈ ಹಬ್ಬ ಮಾಡೋದ್ರಿಂದ ನನ್ನ ಜೀವನದಲ್ಲಿ ಏನಾದ್ರೂ ಬದಲಾವಣೆ ಆಗಿದೆಯಾ? ಹಾಗಿದ್ರೆ ಈ ಹಬ್ಬದಲ್ಲಿ ಏನೋ ಒಂದು ವಿಶೇಷತೆ ಇದೆಯಾ? ಈ ಎಲ್ಲ ವಿಚಾರದ ಬಗ್ಗೆ ನನ್ನ ನಿಜ ಜೀವನದಲ್ಲಿ ನಡೆದಂತಹ ಎಲ್ಲ ಸತ್ಯ ಘಟನೆಗಳನ್ನ ನಿಮ್ಮ ಮುಂದೆ ಹಂಚ್ಕೋಬೇಕು ಅನ್ನಿಸ್ತಾ ಇದೆ. ಕಾರಣ ಯಾಕೆಂದ್ರೆ ನನಗೆ ಆ ಒಂದು ಅಮ್ಮನವರ ಆ ಒಂದು ಪೂಜಾ ಕೈಂಕರ್ಯ ಇರಬಹುದು, ಆ ವ್ರತ ಇರಬಹುದು, ನನ್ನ ಜೀವನದಲ್ಲಿ ತುಂಬಾ ಮಹತ್ತರವಾದಂತಹ ಬದಲಾವಣೆಯನ್ನ ತಂದಿದೆ. ಅದಕ್ಕೆ ಕಾರಣ ಏನು ಅನ್ನೋದನ್ನ ನಿಮ್ಮ ಹತ್ರ ಹೇಳಿಕೊಳ್ಳೋದಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ, ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳಿಗೂ ಹೃದಯಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತಾ, ಹಾಗೆ ನಿಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಮುಂದುವರಿಸ್ತಾ ಇದ್ದೀನಿ. ನನ್ನ ಅದ್ಭುತವಾದ ಚೈತನ್ಯ ಶಕ್ತಿಗಳೇ, ಮೇಡಮ್ ಯಾವತ್ತೂ ರೇಖಿ ಬಗ್ಗೆನೇ ಮಾತಾಡ್ತಾ ಇದ್ದಿದ್ದು, ರೇಖಿ ವಿಚಾರ ಬಿಟ್ಟು ಅನ್ಯತಃ ಬೇರೆ ಏನನ್ನೂ ಮಾತಾಡ್ತಾ ಇರ್ಲಿಲ್ಲ. ಇವತ್ತೇನು ವಿಶೇಷವಾಗಿ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಮಾತಾಡ್ತಾ ಇದ್ದಾರೆ. ನಿಜವಾಗ್ಲೂ ನಾನು ಒಂದು ಕಾಲದಲ್ಲಿ ಸತ್ಯವನ್ನೇ ಹೇಳ್ಬೇಕು ಯಾವತ್ತೂ ಕೂಡ, ಹಾಗಿದ್ದಲ್ಲಿ ಅದ್ ನಿಜನೇ ಹೇಳ್ಬೇಕು ಅಂದ್ರೆ ನಾನು ಒಂದು ಕಾಲದಲ್ಲಿ ಯಾವತ್ತೂ ಕೂಡ, ಇವತ್ತು ನಾನು ನನ್ನ ಉಸಿರಾಟದಲ್ಲಿ ನನ್ನ ಅಮ್ಮ ಇದ್ದಾಳೆ ಅಂತೀನಿ, ಅನ್ನಪೂರ್ಣೇಶ್ವರಿ ಅಮ್ಮ ಇಲ್ದರೆ ನನ್ನ ಜೀವನ ಇಲ್ಲ ಅಂತೀನಿ, ಲಲಿತಾ ಪರಮೇಶ್ವರಿ, ಅನ್ನಪೂರ್ಣೇಶ್ವರಿ ಎಲ್ಲರೂ ಕೂಡ ಆ ಒಂದು ತಾಯಿಯ ಸ್ವರೂಪಗಳೇ. ನಾಮಗಳು ಬೇರೆ ಇರಬಹುದು, ಒಂದೇ ಸ್ವರೂಪದ ಹಲವಾರು ನಾಮಗಳಿರಬಹುದು, ಅವರಿಲ್ದನೆ ನಾನಿಲ್ಲ ಅಂತೀನಿ. ಹಾಗೆ ಈ ಒಂದು ವರಮಹಾಲಕ್ಷ್ಮಿ ಹಬ್ಬ ಅನ್ನೋದು ಕೂಡ ನನ್ನ ಜೀವನದಲ್ಲಿ ಹೇಗೆ ಬಂತು, ಯಾಕೆ ಅಂದ್ರೆ ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಒಂದಾನೊಂದು ಕಾಲದಲ್ಲಿ, ನಾನು ಇತ್ತೀಚೆಗಷ್ಟೇ ಒಂದು ಹತ್ತು ಹದಿನೈದು ವರ್ಷಗಳಿಂದ ಈಚೆಗಷ್ಟೇ ಒಂದು ನಾನಾಗಿ ನಾನು ಸ್ವಯಂ ಪ್ರೇರಿತವಾಗಿ ಪೂಜೆ ಪುನಸ್ಕಾರಗಳ ಬಗ್ಗೆ ನಾನು ಗಮನವನ್ನ ಕೊಟ್ಟದ್ದು. ಆ ತಾಯಿ ಬಿಟ್ರೆ ಜಗತ್ತಿಲ್ಲ ಅಂತ ಅನ್ಸೋದಿಕ್ ಸ್ಟಾರ್ಟ್ ಆಗಿದ್ದು. ನನ್ನ ಎಲ್ಲ ಕಷ್ಟಗಳಲ್ಲೂ, ಸಮಸ್ಯೆಗಳಲ್ಲೂ, ನೋವಿನಲ್ಲೂ, ಸಂಕಟದಲ್ಲೂ ನನ್ನ ಜೊತೆಯಾಗಿ ನಿಂತಹ ಅದ್ಭುತವಾದ ಶಕ್ತಿ ನನ್ನ ತಾಯಿ. ಹಾಗಾಗಿ ನಾನು ನನ್ನ ಉಸಿರಾಟ ನನ್ನಮ್ಮ, ನನ್ನ ಉಸಿರಾಟ ನನ್ನಮ್ಮ ಅಂತ ಹೇಳ್ತಾ ಇರ್ತೇನೆ. ಇದೆಲ್ಲ ಸತ್ಯವೂ ಕೂಡ. ಆದ್ರೆ ಒಂದು ಕಾಲದಲ್ಲಿ ನಾನು ಹೇಗಿದ್ದೆ ಅಂದ್ರೆ, ನೀವೆಲ್ಲರೂ ಕೂಡ ನನ್ನನ್ನ ಮನೆ ಮಗಳ ರೀತಿ, ನಿಮ್ಮ ಅಕ್ಕನ ರೀತಿ, ಅಮ್ಮನ ರೀತಿ, ತಂಗಿಯ ರೀತಿ, ಸಹೋದರಿಯ ರೀತಿ ಪ್ರೀತಿಯನ್ನ ಕೊಡ್ತಾ ಇದ್ದೀರಾ. ನಿಮ್ಮ ಹತ್ರ ಈ ವಿಚಾರವನ್ನ ಹಂಚ್ಕೊಳ್ಳೋದ್ರಲ್ಲಿ ನನಗೆ ಒಂದು ಯಾವುದೇ ರೀತಿ ಸಂಕೋಚ ಇಲ್ಲ. ಹಾಗಾಗಿ ಹೇಳ್ಕೊತಾ ಇದ್ದೀನಿ. ನಾನು ಒಂದಾನೊಂದು ಕಾಲದಲ್ಲಿ ಯಾವುದೇ ಒಂದು ದೇವರ ಪೂಜೆಯನ್ನ ಮಾಡಿದವಳಲ್ಲ. ದೇವರಿಲ್ಲ, ದೇವರಿಲ್ಲ, ದೇವರು ದೇವ್ರಂತ ನಮ್ಮ ಮನೆ ಯಾವುದೇ ಹಬ್ಬ ಮಾಡಿದ್ರು, ಯಾವುದೇ ಪೂಜೆ ಮಾಡಿದ್ರು ನನ್ನ ತಾಯಿ ಮನೆಯಲ್ಲಿ ಆ ದೇವರಿಗೆ ನೈವೇದ್ಯ ಮಾಡಿದ್ಮೇಲೆ ನಾವು ಊಟ ಮಾಡ್ಬೇಕು ಅಂತ ಅಂದ್ರೂನು ನಿಜವಾಗ್ಲೂ ನೀವೆಲ್ಲ ನಂಬ್ಲಿಕ್ಕಿಲ್ಲ, ನಾನು ಬೆಳೆದಂಥದ್ದೆಲ್ಲ ನನ್ನ ಅಜ್ಜಿಯ ಕೈಯಲ್ಲಿ. ಆದ್ರೆ ನನಗೆ ಯಾಕೆ ದೇವರನ್ನ ಕಂಡ್ರೆ ಅಷ್ಟು ದ್ವೇಷ ಆಯ್ತು? ಅದಕ್ಕೆಲ್ಲ ನನ್ನ ರೇಖಿ ಬಾತಿಗೆ ಬಂದ್ಮೇಲೆ ನನ್ಗೆ ಉತ್ತರ ಕೂಡ ಸಿಕ್ತು. ಅದೆಲ್ಲ ಯಾವತ್ತಾದ್ರೂ ಒಂದು ದಿನ ಹೇಳ್ಕೊಳ್ಳುವಂಥದ್ದು ಆಗುತ್ತೆ. ಆದ್ರೆ ಈ ಈ ಒಂದು ದೇವರು ಅಂದ್ರೆ ನಾನು ನಂಬ್ದವಳಲ್ಲ, ನೀವೆಲ್ಲ ಯಾರು ಕೂಡ ನಂಬಲ್ಲ. ಫಸ್ಟ್ ಆಫ್ ಆಲ್ ಇವತ್ತು ಗೀತಾ ಚಂದ್ರಶೇಖರನ್ನ ಒಂದು ಅಮ್ಮನವರ ಆರಾಧಕಿ, ಅಮ್ಮನವರ ಆ ಇನ್ನಿಲ್ಲದ ಆರಾಧನೆ ಮಾಡ್ತಾರೆ. ಅವ್ರಿಗೊಂದು ಅದ್ಭುತವಾದ ಶಕ್ತಿ ಇದೆ, ಆ ಗುರುವಿನ ರೂಪದಲ್ಲಿ, ಅಮ್ಮನ ರೂಪದಲ್ಲಿ ನೋಡ್ತಾ ಇದ್ದೀರಾ. ಆದ್ರೆ ಈ ಗುರು, ಈ ಅಮ್ಮ ಕೆಲವು ವರ್ಷಗಳ ಹಿಂದೆ ಯಾವುದೇ ಒಂದು ದೈವವನ್ನ ನಾನು ನಂಬಿದವಳಲ್ಲ. ಒಂದು ಹಬ್ಬ ಬಂತು ಅಂದ್ರೆ ಮನೆಯಲ್ಲಿ ಎಲ್ಲಾ ಕೆಲಸ ನಾನೇ ಮಾಡ್ತಾ ಇದ್ದೆ. ಹಬ್ಬದ ಸೆಲೆಬ್ರೇಷನ್, ಹೆಣ್ಮಕ್ಳು ಅಂದ್ರೆ ಹೀಗೆ ಇರ್ಬೇಕು, ನಮ್ಮ ಹಳ್ಳಿ ಕಡೆ ಹೆಣ್ಮಕ್ಳು ಅಂದ್ರೆ ಹೀಗೆ ಬೆಳಿಬೇಕು ಅಂತ ಇರುತ್ತೆ, ಕಟ್ಟಲೆಗಳಿರುತ್ತೆ, ಕಟ್ಟುಪಾಡುಗಳಿರುತ್ತೆ. ಅದ್ರೊಟ್ಟಿಗೆ ಅದನ್ನ ತುಂಬಾ ಸಂತೋಷವಾಗಿ ಎಂಜಾಯ್ ಮಾಡ್ತಾ ಬೆಳೆದವಳು ನಾನು. ಯಾವ್ದಾದ್ರು ಹಬ್ಬದಲ್ಲಿ ನಮ್ಮ ಮನೆಗಳಲ್ಲಿ ನನ್ನಮ್ಮ ದೇವ್ರಿಗೆ ನೈವೇದ್ಯ ಮಾಡ್ಬೇಕು ಅಂತಂದ್ರೆ ನಾನು ಯಾವತ್ತೂ ಅದನ್ನ ಕೇಳಿದವಳಲ್ಲ. ನನಗೇನಂದ್ರೆ ಆ ಸಮಯದೊಳಗಡೆ ಯಾರಾದ್ರೂ ಭಿಕ್ಷುಕರು ಬಂದ್ರೆ, ಯಾರೇ ಬಂದ್ರು ಜಸ್ಟ್ ಸುಮ್ನೆ ನಾನು ತಲೆ ಕೆಡ್ಸ್ಕೊತಾರಲ್ಲ, ಅವ್ರಿಗೆ ಊಟ ಕೊಡ್ಬೇಕಷ್ಟೆ. ಯಾರೇ ಭಿಕ್ಷುಕರು ಬಂದ್ರು ನಾನು ಯಾವತ್ತು ಅಳಸಿದ್ದನ್ನ ಇದೆಯಾ ಅಥವಾ ಇನ್ನೇನೋ ಇದೆಯಾ ನಾನು ಹುಡುಕಿದ್ ನನಗೆ ಗೊತ್ತಿಲ್ಲ. ನಾವೇನ್ ತಿಂತೀವೋ ಆ ಸಮಯಕ್ಕೆ ಏನಿರುತ್ತೋ ಅದನ್ನ ಕೊಟ್ಟಂತಹ ಸ್ವಭಾವ ನಂದು. ನೀವೆಲ್ಲರೂ ನಂಬ್ಲಿಕ್ಕಿಲ್ಲ, ನಾನು ಎಷ್ಟೋ ದಿನ ನನ್ನ ಮನೆಯಲ್ಲಿ ನಾನು ಏಟ್ ತಿಂದಿದ್ದ ಉಂಟು. ನನ್ನ ಗುಣ ಹೇಗಿತ್ತು ಅಂತಂದ್ರೆ, ಯಾರೇ ಭಿಕ್ಷುಕರು ನೋಡ್ ನೋಡಿದ್ರು ತುಂಬಾ ನನಗ್ ಗೊತ್ತಿಲ್ಲದ ಅನುಕಂಪ, ಯಾಕೆ ಅಂತ ಗೊತ್ತಿಲ್ಲ. ನಾನು ತುಂಬಾ ಚಿಕ್ಕ ವಯಸ್ಸಿಂದಾನೇ ನಾನು ಅಡುಗೆ, ಮನೆ ಕೆಲಸ ಎಲ್ಲವನ್ನ ಕಲ್ತವಳು. ನನ್ನ ತಾಯಿ ಜಮೀನ್ ಕೆಲ್ಸಕ್ಕೆ ಹೋಗ್ತಾರೆ, ಇನ್ನ ಏಳು ಗಂಟೆ ಎಂಟು ಗಂಟೆ ಒಳಗಡೆ ಎಲ್ಲ ಹೋಗ್ತಾ ಇದ್ರು. ತಿಂಡಿ ಅಡುಗೆ ಎಲ್ಲ ನೀವು ನಂಬ್ಲಿಕ್ಕಿಲ್ಲ, ನನ್ನ ಮನೆಯಲ್ಲಿ ನನ್ನ ತಾಯಿ ಜಮೀನ್ಗೆ ಹೋಗ್ತಾ ಇದ್ದಾಗೆ ಸುಮಾರು ಒಂದು ಹದಿನೈದು ಇಪ್ಪತ್ತು ಜನ ಭಿಕ್ಷುಕ ಮಕ್ಕಳುಗಳು ಬರ್ತಿದ್ರು ನನ್ನ ಮನೆಗೆ.
ಹಿಂಗೇನ ಅವ್ರಮ್ಮ ಹೋದ್ರು, ಅವ್ರ ಅಕ್ಕ ಇರ್ತಾರೆ ಬನ್ನಿ. ನನ್ಗೆ ಹೇಗೆ ಅಂದ್ರೆ ನನ್ನ ಸ್ವಭಾವ, ಅವರಿಗೆ ನಾವೇನೋ ತಿಂತೀವಿ ಮನೆ ಒಳಗಡೆ, ನಮ್ಗೆ ಬೇಕು ಅಂದಿದ್ದೆಲ್ಲ ಊಟ ಮಾಡ್ಕೊಂಡು ತಿಂತೀವಿ, ಬಿಸಿ ಬಿಸಿ ಬಜ್ಜಿ ತಿಂತೀವಿ, ಏನ್ ಬೇಕಿರೋ ಸ್ವೀಟ್ ಮಾಡ್ಕೊಂಡು ತಿಂತೀವಿ. ಆದ್ರೆ ಆ ಮಕ್ಳು ಏನ್ ತಿಂತಾರೆ, ಅವ್ರೇನ್ ತಿಂತಾರೆ? ಒಂದು ಈ ಕೊಬ್ಬರಿ ಮಿಠಾಯಿ ಅಂದ್ರೆ ಏನ್ ಗೊತ್ತು, ಮೈಸೂರು ಪಾಕ್ ಅಂದ್ರೆ ಏನ್ ಗೊತ್ತು, ಬಿಸಿ ಬಿಸಿ ಬಜ್ಜಿ. ನನ್ನ ಮನಸ್ಥಿತಿ ಹೆಂಗಿತ್ತು ಅಂದ್ರೆ, ನಾನು ಅವರಲ್ಲೂ ಕೂಡ ಆ ನಾನು ಯಾವತ್ತೂ ಅವರು ಭಿಕ್ಷುಕರು ಇರಬಹುದು ಅಥವಾ ಇನ್ನೇನೋ ಇರ್ಬೋದು, ಅವ್ರು ನಮ್ಮನ್ನ ಒಳಗಡೆ ಸೇರಿಸ್ಬಾರ್ದು, ಸೇರಿಸ್ಬೇಕು, ಇದು ಯಾವ ಆಲೋಚನೆಗಳನ್ನ ನನಗೆ ಬಂದೇ ಇಲ್ಲ. ಅವ್ರನ್ನೆಲ್ಲರಿಗೂ ಜಸ್ಟ್ ಅವ್ರಿಗೆ ನೋಡ್ಲಿಕ್ಕೆ ಮನೆಯಲ್ಲಿ ಒಂದು ಟಿವಿ ಇರಲ್ಲ, ಅವ್ರಿಗೂ ಟೈಮ್ ಪಾಸ್ ಆಗ್ಲಿ, ಮನೆ ಮನೆ ಯಾಕೆ ಅಲಿಬೇಕು, ಒಂದ್ ಟೈಮ್ ಊಟಕ್ಕೋಸ್ಕರ ತಾನೇ ನಾವು ಅಲಿತಾರೆ ಅಂದ್ಬಿಟ್ಟು ಅವರಿಗೆ ನೀವು ನಂಬ್ಲಿಕ್ಕಿಲ್ಲ, ಬಿಸಿ ಬಿಸಿ ಅಡಿಗೆ ಮಾಡಿ ತಿಂಡಿ ಮಾಡಿ. ನೀವು ನಿಜವಾಗ್ಲೂ ಎಷ್ಟು ಜನ ನಗ್ತಿರೋ ವಿಡಿಯೋ ಗೊತ್ತಿಲ್ಲ, ಆದ್ರೆ ನಾನು ಹೇಗಿದ್ದೀನೋ ಅದನ್ನ ಯಥಾವತ್ತು ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಅದು ತರ್ಲೆತನ ಅಂತವ್ರು ಅಥವಾ ಅದೇನಂತಾರೆ ನನ್ಗೆ ಅದೇನೋ ಗೊತ್ತಿಲ್ಲ ನನಗೆ. ನೀವು ನಂಬ್ಲಿಕ್ಕಿಲ್ಲ, ಆ ಎಲ್ಲಾ ಮಕ್ಳುಗಳಿಗೂ ಅಡಿಗೆ ಮಾಡಿ ಬಿಸಿ ಬಿಸಿ ಊಟಕ್ಕೆ ಹಾಕಿ ದಿನಾ ಖುಷಿ ಪಡ್ತಿದ್ದವಳು ನಾನು. ಒಂದು ದಿನ ನನ್ನ ಅಮ್ಮನಿಗೆ ಗೊತ್ತಾಗಿ ನನ್ನಮ್ಮ ಚೆನ್ನಾಗಿ ಹೊಡೆಯೋವರೆಗೂ ಆ ಕೆಲಸ ಮಾಡಿದ್ದೀನಿ. ಯಾಕೆಂದ್ರೆ ಹಿರಿಯೋರು ಹೊಡೆಯೋದು ತಪ್ಪು ಅಂತಲ್ಲ, ಯಾಕೆಂದ್ರೆ ಮನೇಲಿರೋ ದಿನಸಿ ಎಲ್ಲವನ್ನ ದಾಂಧಲೆ ಮಾಡ್ತಿದ್ದೆ. ಯಾಕೆಂದ್ರೆ ಹದಿನೈದು ಇಪ್ಪತ್ತು ಮಕ್ಳುಗಳಿಗೆ ದಿನನಿತ್ಯ ಮಾಡ್ಬೇಕು ಅಂದಾಗ ಮೊದ್ಲೇ ನಮ್ದು ರೈತ ಕುಟುಂಬ. ಆದ್ರೆ ನಮ್ ತಂದೆ ನಮಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು. ಯಾರೇ ಬಂದ್ರು ಏನೇ ಕೊಟ್ರು ಅವ್ರು ಅಬ್ಜೆಕ್ಷನ್ ಮಾಡ್ತಾ ಇರ್ಲಿಲ್ಲ, ಕೊಡ್ಲಿ ಬಿಡು, ಕೊಟ್ರೇನಾಯ್ತು, ನೀನ್ ತಿಂದ್ರು ಮಣ್ಣೆ ಅವ್ರು ತಿಂದ್ರು ಮಣ್ಣೆ, ಮಾಡ್ಲಿ ಬಿಡು, ಈ ತರ ಸಪೋರ್ಟಿವ್ ನೇಚರ್. ಆದ್ರೆ ಅಮ್ಮ ಅಮ್ದಿರ ಅಂದ್ರೆ ಯಾವಾಗ್ಲೂ ಅಷ್ಟೇ, ಬೇರೆಯವ್ರು ಕೊಡೋದಕ್ಕಿಂತ ಅದಿದ್ರೆ ಮುಂದಕ್ಕೆ ಏನೋ ಆಗುತ್ತೆ, ನಮಗ್ ಶೇಖರಣೆ ಆಗಿರ್ಬೇಕು ಅನ್ನೋರು. ನಾನ್ ನಮ್ಮ ಅಮ್ಮನ ಕೈಲಿ ತುಂಬಾ ಹೇಟ್ ಇನ್ನಿಲ್ಲ ನಾವು ಸ್ಟೇಟ್ ತಿಂದಿದ್ದೀನಿ, ಬಟ್ ಅದ್ರ ಬಗ್ಗೆ ನನಗೆ ಯಾವತ್ತೂ ಅಷ್ಟೇ ಗಿಲ್ಟ್ ಫೀಲ್ ಆಗಿಲ್ಲ. ಕಾರಣ ಏನಂದ್ರೆ ನಾನ್ ತಪ್ಪು ಮಾಡಿಲ್ಲ, ಯಾರೋ ಭಿಕ್ಷುಕರಿಗೂ ಊಟ ಹಾಕಿದ್ದೀನಿ, ನನಗ್ ಖುಷಿ ಇದೆ, ನನಗೆ ಆತ್ಮತೃಪ್ತಿ ಇದೆ. ಅವ್ರು ಬಿಸಿ ಬಿಸಿ ಊಟ ಮಾಡ್ಕೊಂಡು ಹೋದ್ರು, ಬಿಸಿ ಬಿಸಿ ಬಜ್ಜಿ ತಿನ್ಕೊಂಡು ಹೋದ್ರು, ಬೆಳಗ್ಗೆಯಿಂದ ಸಂಜೆವರೆಗೂ ಟಿವಿ ನೋಡ್ಕೊಂಡು ನನ್ನ ತಂದೆ ತಾಯಿ ಬರೋ ಟೈಮಿಗೆ ಹೋಗ್ತಿದ್ದು. ಈ ತರ ಬೆಳೆದಿದ್ ನಾನು. ನನ್ಗೆ ಯಾವತ್ತೂ ಅಷ್ಟೇ, ನನಗೆ ಬಡವನೂ ಗೊತ್ತಿಲ್ಲ, ಶ್ರೀಮಂತನೂ ಗೊತ್ತಿಲ್ಲ, ಮತ್ತೆ ಈ ಗಂಡು ಹೆಣ್ಮಕ್ಳು ಇವೆಲ್ಲ ಭೇದದಲ್ಲಿ ಬೆಳೆದವರಲ್ಲ ನಾವು. ನಾವೆಲ್ಲರೂ ಕೂಡ ಒಂದೇ ಮನೆ ತರ ಅಕ್ಕಪಕ್ಕ ಈ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಒಟ್ಟೊಟ್ಟಿಗೆ ಬೆಳೆದಂಥದ್ದು. ಈ ತರ ಬೆಳೀತೆ. ಆದ್ರೆ ಅದ್ ಯಾಕೆ ಅಂತ ಗೊತ್ತಿಲ್ಲ, ದೇವರು ಇಷ್ಟೆಲ್ಲ ಮಾಡ್ತಾ ಇದೆ. ದೇವರು ಯಾವುದೇ ಹಬ್ಬ ಬಂದ್ರು ಎಲ್ಲ ಅಡಿಗೆ ತಿಂಡಿ ಪ್ರತಿಯೊಂದು ಮಾಡ್ತಿದ್ ನಾನು. ದೇವ್ರ ಪೂಜೆ ಮಾಡು ಅಂದ್ರೆ ಜಗಳ ಆಡ್ತಾ ಇದ್ದೆ. ಕಾರಣ ಏನಂತ ಗೊತ್ತಿಲ್ಲ. ಆ ಟೈಮಿಗೆ ನನಗೆ ಕಾರಣ ಏನಂತ ಗೊತ್ತಿಲ್ಲ. ನನಗೆ ನಿಜವಾಗ್ಲೂ ಹೇಳ್ತೀನಿ, ಇದನ್ನ ಎಷ್ಟು ಜನ ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ನನಗೆ ಸರಿಸುಮಾರು ನನಗೆ ತಿಳುವಳಿಕೆ ಬಂದಾಗ್ಲಿಂದ, ತುಂಬಾ ಚಿಕ್ಕ ಹುಡುಗಿ ಇದ್ದಾಗ್ಲಿಂದಲೂ ಕೂಡ ನನಗೆ ಕನಸಿನಲ್ಲಿ ಒಂದು ಅಮ್ಮನವರ ವಿಗ್ರಹ ಬರುವಂಥದ್ದು, ಒಂದು ದೇವಸ್ಥಾನ, ಬಹಳ ದೇವಸ್ಥಾನ, ಅಲ್ಲಿ ಅಮ್ಮನವರ ವಿಗ್ರಹ ಬರುವಂಥದ್ದು ಆಗ್ತಿತ್ತು. ಆದ್ರೆ ನನ್ಗೆ ಅದ್ ಯಾವ ದೇವ್ರು ಯಾವ ಅಮ್ಮ ಅದೇನು ಗೊತ್ತಿಲ್ಲ.
ಬಟ್ ನನ್ಗೆ ದೇವ್ರ ಕಂಡ್ರೆ ಆಗ್ತಿರ್ಲಿಲ್ಲ. ನನ್ನ ಕನ್ಸಲ್ಲೂ ಕೂಡ ತುಂಬಾ ಭಯಂಕರವಾಗಿ, ಅಂದ್ರೆ ಆ ದೇವ್ರ ಮುಖ ಬರ್ತಾ ಇದ್ದಂಗೆ ಎದ್ದಿ ತಲೆ ಕಿಚ್ಕೋತಾ ಇದ್ದೆ. ನನಗೆ ದೇವ್ರ ಇಷ್ಟ ಇಲ್ಲ, ನನಗೆ ಇವ್ರು ಯಾಕೆ ಬರ್ತಾವಳೆ, ನನ್ಗೆ ಇವಳು ಯಾಕೆ ಬರ್ತಾವಳೆ, ನಾನು ಅಷ್ಟು ಗೌರವವಾಗಿ ಏನ್ ಮಾತಾಡ್ತಾ ಇರ್ಲಿಲ್ಲ, ಯಾಕೆ ಬರ್ತಾವ್ರು ಇವ್ರು, ನನಗೆ ಇವ್ರು ಇಷ್ಟ ಇಲ್ಲ, ನಂಗೆ ಬರಬೇಡಿ ಅಂತ ಹೇಳಿ ಅಂತ ಅಪ್ಪ ಎಲ್ಲ ಸಮಾಧಾನ ಮಾಡಕ್ ಮಲಗಿಸುವಂಥದ್ದು ಈ ತರ ಆಗ್ತಿತ್ತು. ಹಿಂಗೆ ಜೀವನ ಹೋಗ್ತಾ ಇತ್ತು. ಯಾಕೆ ಅವ್ರು ನಮಗ್ ಬರ್ತಿದ್ರು, ನನ್ಗೆ ಹಿಂದಿನ ಜನ್ಮದ ಏನ್ ಕನೆಕ್ಷನ್ಸ್ ಇತ್ತು ಅದೆಲ್ಲ ಹೋಗ್ತಾ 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 ನನ್ನ ಜೀವನದಲ್ಲಿ ಕೂಡ ರಿವೀಲ್ ಆಯ್ತು. ಅದು ಈ ರೇಖಿ ಪಾತಿಗೆ ಬಂದ್ಮೇಲೆ ಆದಂಥದ್ದು. ಸೊ ದೇವ್ರುಗಳು ಕಂಡ್ರೆ ಆಗ್ತಾ ಇರಲಿಲ್ಲ. ದೇವ್ರ ತೊಳೆದು ನೀವು ಪೂಜೆ ಮಾಡಿ ಅಂದ್ರೆ ನೀವು ಗೊತ್ತಿಲ್ಲ, ಹೆಣ್ಮಕ್ಳಾದವಳು ದೇವ್ರ ಮನೆ ಪೂಜೆ ಮಾಡ್ಬೇಕು ಅನ್ನೋದಕ್ಕೋಸ್ಕರನೇ ನನ್ನಮ್ಮ ನಂಗೆ ಹೊಡಿತಿದ್ದುದು. ಅವಳು ಬೇಜಾರಾಗಬಾರ್ದು ಅಂತ ದೇವ್ರ ಸಾಮಾನ್ ತೊಳೆಯೋಕ್ ಹೋಗಿ ನಮ್ಮಮ್ಮ ಈಗ್ಲೂ ಅಂತಾರೆ, ಇವಾಗ ಕೂತ್ಕೊಂಡ್ರೆ ಗಂಟೆಗಟ್ಲೆ ಪೂಜೆ ಮಾಡ್ತೀಯ, ಬಾಯ್ ಬಿಟ್ರೆ ಅಮ್ಮ ಅಂತೀಯ. ನಮ್ಮನೆ ಇರೋವರೆಗೂ ಒಂದು ದಿನ ಪೂಜೆ ಮಾಡ್ಲಿ ನಾನು ನೀನು ಹೆಂಗ್ ಬದಲಾಯಿಸ್ತು ನಿನ್ನನ್ನ, ಇದನ್ನ ನಾವೇ ಅರಗಿಸ್ಕೊಳಕ್ಕಾಗಲ್ಲ. ಯಾರು ಬಂದ್ರು ಅದನ್ನ ಹೇಳ್ತಾರೆ, ನಮ್ಮ ಮನೆ ಒಂದು ದಿನ ದೀಪ ಹಚ್ತೋಳಲ್ಲ ಅವಳು, ಅದ್ ಹೆಂಗ್ ಬದಲಾದ್ಲೋ ಗೊತ್ತಿಲ್ಲ, ಅದೇನಾಯ್ತೋ ಗೊತ್ತಿಲ್ಲ, ಇದೆಲ್ಲ ಹೇಳ್ತಾ ಇರ್ತಾರೆ. ಸೊ ದೇವ್ರ ತೊಳೆದು ಪೂಜೆ ಮಾಡು ಅಂದ್ರೆ ಎಲ್ಲಾ ವಿಗ್ರಹಗಳನ್ನ ನೀವು ಯಾರು ನಂಬೋದಿಲ್ಲ. ನಮ್ಮ ತಾಯಿ ಮನೆ ಇರೋ ಎಷ್ಟೋ ವಿಗ್ರಹಗಳು ನನ್ನಿಂದ ಮುಕ್ಕಾಗಿದೆ. ಅಂದ್ರೆ ಇವನ್ ತೊಳಿಬೇಕಾ, ಇವನ್ ತೊಳಿಬೇಕು ಅಂತ ತಾನೇ ಅವ್ರು ನನ್ಗೆ ಬೈದಿದ್ದು, ಹೊಡೆದಿದ್ದು. ಆ ವಿಗ್ರಹಗಳನ್ನ ಕೆಚ್ತಿದೆ. ಎಷ್ಟು ಅಂಧತ್ವ ಇತ್ತು ನನಗೆ. ದೇವ್ರು ಅನ್ನೋ ಭಯ ಇಲ್ಲ, ಏನೂ ಇಲ್ಲ, ಏನೋ ಆಗ್ಬಿಡುತ್ತೆ, ಶಾಪ ಕೊಟ್ಬಿಡುತ್ತೆ, ಇದ್ಯಾವ್ದು ಇಲ್ಲ. ನನಗೆ ತೊಳೆಯಕ್ ಇಷ್ಟ ಇಲ್ಲ, ಚೆನ್ನಾಗಿ ಕೆಚ್ತಿದ್ದೆ. ಅವ್ ಕೆಚ್ಚದ್ ನೋಡಿ ಅಮ್ಮ ಬಂದು ನನಗೆ ಕೆಚ್ತಿದ್ರು. ಈ ತರ ನಡೀತಾ ಇತ್ತು ನನ್ನ ಜೀವನ. ಹಾಗೆ ಒಂದು ಟೈಮಲ್ಲಿ ತುಂಬಾ ಚೆನ್ನಾಗಿದ್ದು ನಮ್ಮ ಲೈಫು. ಸಡನ್ ಆಗಿ ಅಪ್ಪ ಏನ್ ಮಾಡ್ತಾರೆ, ಅಪ್ಪ ತುಂಬಾ ಸ್ನೇಹಿತರನ್ನ ನಂಬುವಂಥದ್ದು, ಆ ರೀತಿ ಕ್ಯಾರೆಕ್ಟ್ರು ಆ ಗೊತ್ತಿರುತ್ತೆ ನಿಮ್ಗೆಲ್ಲ. ಸೊ ಕೆಲವೊಂದು ಸ್ನೇಹಿತರುಗಳು ಚೀಟಿಗಳಲ್ಲಿ ಮೋಸ ಮಾಡಿದ ಪರಿಣಾಮ ಅಪ್ಪ ಬಂದು, ನಾವೆಲ್ಲ ರೈತಾಪಿ ಕುಟುಂಬದವರು, ಮತ್ತೆ ಒಂದಷ್ಟು ಅವರು ಬಿಸ್ನೆಸ್ ಎಲ್ಲ ಲಾಸ್ ಆಯ್ತು. ಬಿಸ್ನೆಸ್ ಅಂದ್ರೆ ಈ ನಮ್ ಕಡೆ ಎಲ್ಲ ಈ ಒಂದು ಕಾಯಿ ವ್ಯಾಪಾರ ಮಾಡುವಂಥದ್ದು, ಎಳ್ಳು ದಿನಸಿ ಇದೆಲ್ಲ ಅಳಿಸುವಂಥದ್ದು ಇರುತ್ತೆ. ಅದೆಲ್ಲ ಏನಾಯ್ತು ಅಂದ್ರೆ ನಾನು ಕೊಟ್ಟವ್ರು ದುಡ್ಡು ಕೊಡ್ಬೇಕು, ಅವ್ರು ಏನಾರು ಅನ್ಕೊಂತಾರೆ ಅಂತ ಇವ್ರ ವ್ಯಾಪಾರಕ್ಕಿದ್ದಿದ್ದೆಲ್ಲಾ ದುಡ್ಡನ್ನ ಆ ಕಡೆ ಕೊಟ್ರು. ಸಡನ್ ಆಗಿ ಅವರು ಕಾಯಿಲೆ ಬಿದ್ರು, ಅಮ್ಮ ಕಾಯಿಲೆ ಬಿದ್ರು. ಆ ನನ್ನ ಅಣ್ಣ ಒಂದು ಕ್ಲಾಸಿಗೆ ಹೋಗ್ತಾನೆ ಬಿಟ್ಟು ಅವನ್ ಜಮೀನ್ ಕಡೆ ಬಂದ. ನಾ ತುಂಬಾ ಒಂದು ಚಿಕ್ಕ ಮಕ್ಳಿರ್ಬೇಕು. ಆ ಸೊ ನನ್ಗೆ ಏನಂತ ಇದು ಒಂದು ಮೆಚೂರಿಟಿ ಇಲ್ಲ ಆ ಟೈಮಲ್ಲಿ. ಆ ಸಮಯದಲ್ಲಿ ನಮ್ಗೆ ತುಂಬಾ ಕಷ್ಟದ ಪರಿಸ್ಥಿತಿ ಇತ್ತು ಅಂದ್ರೆ ನೀವು ನಂಬ್ಲಿಕ್ಕಿಲ್ಲ. ತುಂಬಾ ನಮ್ಮ ತಂದೆ ಒಂದು ವ್ಯಾಪಾರ ವ್ಯವಹಾರಗಳನ್ನ ಮಾಡ್ಕೊಂಡು ಅವಾಗೆಲ್ಲ ಒಂದು ಈ ಬ್ಯಾಗ್ ತರ ಬರ್ತಾ ಇತ್ತು, ಒಂದ್ ಕಡೆ ನೇತಾಕೊಂಡು ಹೋಗೋದು. ಇವಾಗ ಸ್ಕೂಲ್ ಮಕ್ಳುಗಳೆಲ್ಲ ಹಾಕೊಂತಾರಲ್ಲ, ಅದೇ ಒಂಥರ ಬ್ಯಾಗ್ ಬರ್ತಾ ಇತ್ತು. ಆ ಬ್ಯಾಗ್ನಲ್ಲಿ ತಂದು ದುಡ್ಡಿಡ್ತಿದಂತಹ ನನ್ನ ತಂದೆ ಒಂದು ರೂಪಾಯಿ ಯಾವ್ದಕ್ಕೂ ದುಡ್ಡಿಲ್ಲ ಅನ್ನೋ ತರ ಆದ್ರು. ಮತ್ತೆ ಸೈಕಲ್ ಹೊಡೆದು ಅವರು ಅವಾಗ ಯಾವ್ದು ಯಾವುದೇ ಬಸ್ ಇಲ್ಲ, ಇದಿಲ್ಲ, ಈ ತರ ಯಾವುದೇ ವೆಹಿಕಲ್ಸ್ಗಳಿಲ್ಲ, ಫೆಸಿಲಿಟೀಸ್ಗಳಿಲ್ಲ. ಎಲ್ಲಿಂದ ಎಲ್ಲೇ ಹೋಗ್ಬೇಕು ಅಂದ್ರೆ ಸೈಕಲ್ ತಗೊಂಡೇ ಹೋಗ್ಬೇಕು. ಅವಾಗೆಲ್ಲ ಯಾವ್ದು ಬೈಕ್ ಇಲ್ಲ ಅಥವಾ ಈ ತರ ಸ್ಕೂಟಿಗಳಿಲ್ಲ, ಏನಿಲ್ಲ. ಇದ್ರೂ ನಾವು ಅದನ್ನ ಭರಿಸುವಂತ ಶಕ್ತಿ ನಮ್ಗಿರ್ಲಿಲ್ಲ. ಮತ್ತೆ ತಂದೆಯವರು ಕೂಡ ಸೈಕಲ್ ಹೊಡೆದು ನಮ್ಮನ್ನೆಲ್ಲ ಸಾಕ್ತಂಥದ್ದು. ಹಾಗಾಗಿ ನನ್ನ ತಂದೆ ನನ್ನ ಜೀವನದ ಮೊದಲ ಹೀರೋ.
ಯಾಕೆಂದ್ರೆ ಅವ್ರ ಹತ್ರ ನಾನು ಕಲ್ತಂತಹ ಆದರ್ಶಗಳೇ ಹೆಚ್ಚು. ನಾನು ನನ್ನ ಜೀವನದಲ್ಲಿ ಏನೇನೆಲ್ಲ ತರಲೆ ಮಾಡಿದ್ದೀನಿ, ಏನೇನೆಲ್ಲ ಆಗಿದೆ, ಅದನ್ನೆಲ್ಲ ಕೇಳಿದ್ರೆ ನಿಜ ನೀವೆಲ್ಲ ನಗ್ತೀರಾ. ಅಷ್ಟು ಆ ಆ ರೀತಿನೇ ಇದೆ ನನ್ನ ಜೀವನ ಕೂಡ. ಆದರೂ ಆ ಆ ಸ್ಟೇಜಲ್ಲಿ ಇದ್ದಂತಹ ನಾವು, ನನ್ನ ತಂದೆಯವರು ಕೂಡ ಜಸ್ಟ್ ಸಡನ್ ಆಗಿ ಒಂದು ಎದೆ ನೋವು ಬಂದಂಥದ್ದಾಯ್ತು. ಅವರು ಕೆಮ್ಮಿದ್ರೆ, ವಾಮಿಟ್ ಮಾಡಿದ್ರೆ ಬ್ಲಡ್ ಬೀಳುವಂಥ ಸ್ಟೇಜ್ನಲ್ಲಿ ಡಾಕ್ಟರ್ ಹತ್ರ ತೋರಿಸಿದಾಗ ಡಾಕ್ಟರ್ ಹೇಳಿದ್ರು, ನೀವು ಒಂದೇ ಒಂದು ಸೈಕಲ್ ಕೂಡ ತಿಣು ತುಣಿಯೋ ಹಾಗಿಲ್ಲ, ನೀವು ಏನನ್ನು ಕೂಡ ವೇಟ್ ಎತ್ತೋ ಹಂಗಿಲ್ಲ, ಎತ್ತಿದ್ರೆ ನಿಮಗೆ ಜೀವಕ್ಕೆ ನಾವು ಗ್ಯಾರಂಟಿ ಇಲ್ಲ. ನನ್ನ ತಾಯಿಗೂ ಕೂಡ ಗಂಟ್ಲ ಆಪ್ರೇಷನ್ ಆಗಿದೆ, ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ಸೋಕೆ ಕೂಡ ಅವ್ರ ಹತ್ರ ದುಡ್ಡಿಲ್ಲ, ಸುತ್ತ ಫ್ರೆಂಡ್ಸ್ ಎಲ್ಲ ಮೋಸ ಮಾಡ್ಬಿಟ್ಟಿದ್ದಾರೆ, ಇರೋದೆಲ್ಲ ಇದೆ. ಯಾವ ನೆಂಟ್ರಿಸ್ಟ್ರು, ಯಾವ ಬಂಧು ಬಳಗ, ಅಕ್ಕ ತಮ್ಮ ಅಣ್ಣ ತಂಗಿ ಯಾರಿಂದನೂ ಒಂದು ನಯ ಪೈಸೆ ಸಹಾಯ ಇಲ್ಲ. ನಮ್ಮ ತಂದೆಯವರು ಕೂಡ ಅವ್ರ ತಂದೆ ಆಸ್ತಿ ಪಾಸ್ತಿ ಏನು ಬೇಡ ಅಂತ ಬರಿಗೈಯಿಂದ ಬಂದವರು. ಅಷ್ಟೆಲ್ಲ ಕಷ್ಟಪಟ್ಟು ಸ್ಟ್ರಗಲ್ ಮಾಡಿ ಜೀವನನ ಎದುರಿಸ್ತಿದ್ದಂಥವ್ರು, ತುಂಬಾ ಹೋರಾಟ ಮಾಡಿದವ್ರು ಜೀವನದಲ್ಲಿ. ಅಷ್ಟು ಪ್ರಾಮಾಣಿಕ ವ್ಯಕ್ತಿಗೆ ಇನ್ನಿಲ್ಲ ಅನ್ನೋಷ್ಟು ಕಷ್ಟ ಹೆಂಗಾಯ್ತು ಅಂದ್ರೆ ನಮ್ಮ ಜೀವನ ನೀವು ಯಾರು ನಂಬ್ಲಿಕ್ಕಿಲ್ಲ. ಒಂದು ಹೊತ್ತು ಊಟಕ್ಕೆ ಕಷ್ಟ ಆಯ್ತು, ಒಂದೇ ಒಂದು ಹೊತ್ತು ಊಟ. ನಾವು ಎಷ್ಟೋ ದಿನ ಆ ನೀವೆಲ್ಲ ಅದು ನನ್ಗೆ ಗೊತ್ತಿಲ್ಲ, ನಾನು ಅದನ್ನ ಹೇಳ್ಕೊಳ್ಳೋದು ನನ್ಗೇನು ಅವಮಾನ ಆ ಥರ ಏನಿಲ್ಲ. ಈ ದಿನ ಅವರೆಲ್ಲ ತುಂಬಾ ಚೆನ್ನಾಗಿದ್ದಾರೆ, ನನ್ನ ತಂದೆ ಮನೆಯವರೆಲ್ಲ ತುಂಬಾ ಚೆನ್ನಾಗಿದ್ದಾರೆ, ತುಂಬಾ ಬೆಳವಣಿಗೆ ಹೊಂದಿದ್ದಾರೆ, ಅದೆಲ್ಲ ಅಮ್ಮನವ್ರ ಅನುಗ್ರಹ. ಸೊ ಆ ಒಂದು ಹೊತ್ತು ಊಟಕ್ಕೆ ಕೂಡ ಕಷ್ಟಪಡುವಂತ ಕಾಲ. ಜಸ್ಟ್ ಮನೆಯೆಲ್ಲ ಹುಡ್ಕಿದ್ರು ಹತ್ತು ಪೈಸಾ ಕೂಡ ಇಲ್ಲ. ಒಬ್ಬ ಭಿಕ್ಷುಕ ಬಂದ್ರೆ, ಒಂದು ಭಿಕ್ಷುಕರು ಹುಡುಗ ಬಂದ್ರೆ ಎಷ್ಟು ಮಿರಾಕಲ್ ತರ ನಡೀತು ಅಂದ್ರೆ ಅದನ್ನು ಅದೊಂದು ಘಟನೆ ಏನಾಗಿದೆ ಅಂದ್ರೆ, ನಮ್ಮ ಮನೆಯಲ್ಲಿ ಭಿಕ್ಷುಕರಿಗೆ ಹಾಕೋದಿಕ್ಕೂ ಒಂದು ಚೂರು ಅಕ್ಕಿನೂ ಇಲ್ಲ, ಹಸಿಟ್ಟು ಇಲ್ಲ, ಏನೂ ಇಲ್ಲ. ಒಂದು ಚಿಕ್ಕ ಹುಡುಗ ಬಂದಿದ್ದಾನೆ. ನಮ್ಮ ತಂದೆ ತಾಯಿ ಯಾವತ್ತೂ ಕೂಡ ನಮ್ಮ ಊರಿನಲ್ಲಿ ಒಂದು ದಿನ ಕೂಡ ಯಾವತ್ತೂ ಒಬ್ರ ಹತ್ರ ಜಗಳ ಮಾಡ್ಕೊಂಡ್ರು, ಇದ್ ಮಾಡ್ಕೊಂಡ್ರು, ಹೊಡೆದಾಟ ಮಾಡ್ಕೊಂಡ್ರು, ಅಥವಾ ನಮ್ಮ ತಾಯಿ ಹೋಗಿ ಅಕ್ಕಪಕ್ಕದವ್ರ ಹತ್ರ ಏನೋ ಮಾತಾಡಿದ್ರು, ಆ ರೀತಿ ಅಲ್ಲ. ನಮ್ಮ ಮನೆಯಲ್ಲಿ ನಾವೇನಿದ್ಯೋ ನಮ್ಮ ಜೀವನ ನಮ್ಮ ಪಾಡಗ್ ನಾವು ಮಾಡ್ಬೇಕು, ನಾವ್ ಯಾರ ತಂಟೆಗೂ ಹೋಗ್ಬಾರ್ದು. ಈ ರೀತಿ ಒಂದು ಬೆಳೆದಂಥವ್ರು ನಾವು. ಯಾವತ್ತೂ ಕೂಡ ಹೊರಗಡೆ ನಿಂತು ಏನನ್ನೂ ಮಾತಾಡ್ದವ್ರಲ್ಲ. ಆ ರೀತಿ ಇದ್ದಂತಹ ನಮ್ಮ ಸಂಸಾರದಲ್ಲಿ ಸಡನ್ ಆಗಿ ಕಷ್ಟ ಅನ್ನೋದು ಇನ್ನಿಲ್ಲ, ಕಷ್ಟ ಅಲ್ಲ, ಅದು ಭಯಂಕರವಾದ ಕಷ್ಟ, ಸತ್ವ ಪರೀಕ್ಷೆ ಅನ್ನೋದು ಬಂತು. ಅಷ್ಟೆಲ್ಲ ಬಂದಾದ್ಮೇಲೆ ನೀವು ನಂಬ್ಲಿಕ್ಕಿಲ್ಲ ಏನಾಯ್ತಂತ ಅಂದ್ರೆ, ಸೊ ಅವತ್ತಿನ ದಿನ ಆ ಒಂದು ಘಟನೆ ನನ್ನ ಜೀವನದಲ್ಲಿ, ದೇವ್ರನ್ನೇ ನಂಬಿಲ್ಲ, ದೇವ್ರು ಅಂದ್ರೇನೆ ಆಗಲ್ಲ, ಆದ್ರೂ ಕೂಡ ನನ್ನ ಜೀವನದಲ್ಲಿ ದೇವ್ರ ಪೂಜೆ ಮಾಡುವಂತ ಒಂದು ಸಂದರ್ಭ ಬಂತು, ವರಮಹಾಲಕ್ಷ್ಮಿ ಹಬ್ಬ. ಅದ್ ಯಾಕೆ ಬಂತು ಅಂತ ಅಂದ್ರೆ, ಒಮ್ಮೆ ಏನಾಯ್ತು, ಆ ಇದೇ ತರ ಹೊರಗಡೆ ಎಲ್ಲ ಕೂತಿದ್ದೋ. ಸೊ ಇನ್ನ ಬೇರೆ ಎಲ್ಲ ಕಷ್ಟಗಳು ಹೇಳಿದ್ರೆ ತುಂಬಾ ಹಿಂಸೆ ಅನ್ಸುತ್ತೆ. ಆ, ನಾವು ಆ ಟೈಮಲ್ಲಿ ಏನೆಲ್ಲ ಕಷ್ಟಪಟ್ವಿ, ಅಪ್ಪ ಹೇಗೆಲ್ಲ ಸಫರ್ ಮಾಡಿದ್ರು, ಅಮ್ಮ ಹೇಗೆಲ್ಲ ಮಾಡಿದ್ರು, ನೀವು ನಂಬ್ಲಿಕ್ಕಿಲ್ಲ. ಆ ಕೆಲವು ದಿನಗಳಲ್ಲಿ ಹೊಟ್ಟೆಗಿಲ್ದನೆ ಇರೋದು ಉಂಟು.
ಇರ್ಲಿ, ಅದೆಲ್ಲ ಬೇಡ. ಸೊ ಒಂದು ದಿನ ನಮ್ಮ ಜೀವನದಲ್ಲಿ ಒಂದು ಬದಲಾವಣೆ ದಿನ ಅಂತ ಬಂತು. ಯಾಕೆಂದ್ರೆ ಎಲ್ಲ ಒಂದು ಕಡೆಯಿಂದ ಲಾಸ್ ಆಗಿದ್ದೀವಿ, ಯಾರು ಕೈ ಹಿಡಿಯೋರಿಲ್ಲ, ನಮ್ಮವರೇ ಜಸ್ಟ್ ಯಾರಿಗೋ ಕೊಟ್ಟಿರೋ ಬಡ್ಡಿ ದುಡ್ಡಿಗೋಸ್ಕರ ಮನೇಲಿರೋ ದಿನಸಿಯನ್ನ ಅಳಿಸ್ಕೊಂಡು ಹೋಗುವಂತಹ ಸಂಬಂಧಿಕರು, ಮಕ್ಳಿಗೋಸ್ಕರ ಇಟ್ಟಿರೋದು ನುಚ್ಚಿನ ಅಕ್ಕಿ ಅಂದ್ರೂ ಅದನ್ನು ಕೇರ್ ಮಾಡ್ದಾನೆ ಅದನ್ನು ಅಳಿಸ್ಕೊಂಡು ಹೋದಂತಹ ಸಂಬಂಧಗಳಿದೆ. ನನ್ನ ಮಕ್ಳಿಗೆ ಗಂಜಿ ಮಾಡೋದಿಕ್ಕೆ ಅಕ್ಕಿ ಇಲ್ವಲ್ಲ ಅಂತ ನನ್ನ ತಾಯಿ ಕಣ್ಣೀರು ಸುರಿಸಿದ ದಿನಗಳು ಇದೆ. ನನ್ನ ತಂದೆ ನನ್ನ ಮಕ್ಳುಗಳಿಗೆ ನಾನು ಏನೋ ತಂದಾಕೋಕ್ಕಾಗ್ತಿಲ್ಲ ಅಂತ ಸಫರ್ ಮಾಡಿದ ದಿನನೂ ಇದೆ. ಇವತ್ತು ಅದನ್ನೆಲ್ಲ ಹೇಳ್ಕೊಳ್ಳೋದ್ರಿಂದ ಅವಮಾನ ಆಗ್ಬಿಡ್ಬೋದು, ಖಂಡಿತ ಅವಮಾನ ಇಲ್ಲ. ಯಾಕೆಂದ್ರೆ ಇದು ಎಲ್ಲರ ಜೀವನದಲ್ಲೂ ನಡೆದಿರುತ್ತೆ, ನಿಮ್ಮ ಜೀವನದಲ್ಲೂ ನಡೆದಿರುತ್ತೆ. ಹಾಗಾಗಿ ಅದ್ರದ್ದು ಎಲ್ಲವನ್ನ ನುಗ್ಗಿ ಹೊಡೆಯೋದನ್ನ ಕಲೀರಿ. ಯಾವುದಕ್ಕೂ ಯಾವತ್ತೂ ಕೂಡ ನಮ್ಮ ಜೀವನ ಇಷ್ಟೇ ಅಂತ ಸ್ಟಿಕ್ಕನ್ ಆಗ್ಬೇಡಿ. ಯಾರ ಲೈಫ್ ಯಾರೂ ಬರ್ದಿಲ್ಲ. ಇವತ್ತು ಅವರೆಲ್ಲ ಹೇಗೆ ಹೇಗಿದಾರೋ ಗೊತ್ತಿಲ್ಲ, ನಾವು ಚೆನ್ನಾಗೇ ಇದ್ದೀವಿ. ಆತ್ಮ ಶುದ್ಧಿ ಇದ್ರೆ ಪರಮಾತ್ಮ ಕೈ ಹಿಡಿಲೇಬೇಕು, ಇದಾಗೇ ಆಗುತ್ತೆ. ಸೊ ನಮ್ಮ ಜೀವನದಲ್ಲೂ ಕೂಡ ಅಂಥದ್ದೊಂದು ಕ್ಷಣ ಬಂತು. ಹೀಗೆ ನಮಗೆ ಗೊತ್ತಿಲ್ಲ, ಅದು ವರಮಹಾಲಕ್ಷ್ಮಿ ಹಬ್ಬ ಅವಾಗೆಲ್ಲ ಇಷ್ಟು ಪ್ರಚಲಿತ ಇಲ್ಲ. ಅವಾಗೆಲ್ಲ ನಾವು ನೋಡಿದಾಗೆ ನಾವಿದ್ದಿದ್ದು ಸ್ವಲ್ಪ ಈ ಬ್ರಾಹ್ಮಣರ ಏರಿಯಾದಲ್ಲಿ. ಆವಾಗೆಲ್ಲ ಬ್ರಾಹ್ಮಣರು ವರಮಹಾಲಕ್ಷ್ಮಿಯನ್ನ ಅವರೇ ಕೂರಿಸಿದ್ದು, ಅವರೇ ಪೂಜೆ ಮಾಡ್ತಿದ್ದು, ಈ ತರ ಆಗ್ತಿದ್ದು. ನಮ್ಮ ಊರಿನಲ್ಲಿ ಅವ್ರನ್ನ ನಾನು ಇವತ್ತು ಕೂಡ ನೆನ್ಕೋತೀನಿ. ನನ್ನ ಜೀವನದಲ್ಲಿ ಏನಾದ್ರು ವರಮಹಾಲಕ್ಷ್ಮಿ ಹಬ್ಬ ಅನ್ನೋದು ಬಂದಿದ್ರೆ ಅದು ಆ ಒಂದು ಐನೂರಿಂದ. ನಮ್ಮ ಕಡೆ ಎಲ್ಲ ಬ್ರಾಹ್ಮಣರನ್ನ ಐನೂರು ಅಂತಾನೆ ಕರಿತೀವಿ. ನಮ್ಮ ಊರಿನಲ್ಲಿ ಒಬ್ರು ಐನೂರು ಇದ್ರು, ಗುಂಡೈನವರು ಅಂತ. ಅವ್ರ ಹೆಸರೇ ಗುಂಡೈನವರು ಅಂತ. ತುಂಬಾ ಒಳ್ಳೆ ಮನುಷ್ಯರು, ತುಂಬಾ ಸರಳವಂತ. ಆ ನಾನು ನೋಡಿದಂತಹ ಅದ್ಭುತವಾದ ವ್ಯಕ್ತಿ, ಅದ್ಭುತವಾದ ವ್ಯಕ್ತಿತ್ವದ ವ್ಯಕ್ತಿ. ಅವ್ರು ಯಾವತ್ತೂ ಅವರು ಗೌಡಾಸು ಅಥವಾ ಇವ್ರು ಬ್ರಾಹ್ಮಣರು ಆ ಥರ ಭೇದ ಭಾವ ಮಾಡಿದ್ ನೋಡಿಲ್ಲ. ಎಲ್ಲರನ್ನ ಅಮ್ಮ ಅಂತಾನೆ ಕರೀತಿದ್ರು, ಎಲ್ಲರನ್ನ ಪ್ರೀತಿಸ್ತಾ ಇದ್ರು, ಎಲ್ಲರನ್ನ ಗೌರವಿಸ್ತಾ ಇದ್ರು. ಇರುತ್ತೆ, ಎಲ್ಲರಲ್ಲೂ ಆದರ್ಶಗಳಿರುತ್ತೆ. ಕೆಲವೊಬ್ರು ಮಾತ್ರ ಅದಕ್ಕೆ ಬೇಡ ಅನ್ನೋ ರೀತಿ ವ್ಯತಿರಿಕ್ತವಾಗಿ ನಡ್ಕೊಳ್ಳುವಂಥದ್ದು, ಎಲ್ಲೋ ಅಲ್ಲೊಂದು ಇಲ್ಲೊಂದು, ಹಾಗಂತ ಎಲ್ಲರೂ ಅವರೇ ಆಗಿರಲ್ಲ. ಸೊ ಹೀಗೆ ಆ ಒಬ್ಬ ಐನೂರು ಬಂದ್ರು. ಬರ್ತಾ ಇರುವಾಗ ನನ್ನ ಪಾಡ ನನ್ನ ಜಗ್ತಿ ಹತ್ರ ಚಿಕ್ಕ ಮಗಳಾಗಿರೋದ್ರಿಂದ ಆಟ ಆಡ್ತಾ ಇದ್ದೆ. ಅಮ್ಮ ಇದ್ದವ್ರು ಕೂತಿದ್ರು, ಅವ್ರು ಮಾತಾಡಿದ್ರು. ಸೊ ಗುಂಡಯ್ಯನವ್ರು ನಾವೇನು ಏನೇ ಪುಟ್ಟೆ ಏನ್ ಮಾಡ್ತಾ ಇದೀಯಾ, ಹಾಗೆ ಅಮ್ಮ ಅನ್ನಿದ್ರು. ಏನಮ್ಮ ಆಯ್ತಾ ಕಾಫಿ ಅಂತ ಕೂಡ ಮಾತಾಡ್ಸಿದ್ರು. ಹ್ಞೂ ಐನೂರೇ ಆಯ್ತು ಕೂತ್ಕೊಳ್ಳಿ, ಜಗ್ತಿ ಮೇಲೆ ಕೂರ್ಸಿದ್ರು. ಅಷ್ಟರೊಳಗಡೆ ಆಗ್ಲಿ ಜೀವನದಲ್ಲಿ ಜರ್ಜರಿತ ಆಗಿರ್ತೀವಿ, ಅವ್ರಿಗೂ ಕೂಡ ಕಿವಿ ಬಿದ್ದಿರುತ್ತೆ, ಈ ತರ ಎಲ್ಲ ಸಾಲ ಆಗಿದೆ, ಹಿಂಗೆಲ್ಲ ಕಷ್ಟ ಆಗಿದೆ, ಹಿಂಗೇನೋ ಆಗಿದೆ. ಊರೊಳಗಡೆ ಏನಾಗುತ್ತೋ ಇಲ್ವೋ ಗೊತ್ತಿಲ್ಲ, ಒಬ್ರಿಗೆ ಅವಮಾನ ಆಗುವಂತ ವಿಚಾರ ತುಂಬಾ ಬೇಗ ಸ್ಪ್ರೆಡ್ ಆಗುತ್ತೆ, ಇದಾಗೆ ಆಗುತ್ತೆ. ಆವಾಗ ಕೇಳಿದ್ರು, ಏನ್ ಪದ್ಮ ಇದೆಲ್ಲ, ಯಾಕೆ ಹಿಂಗೆ, ನೀವು ಈ ತರ ಎಲ್ಲ ಕಾಯಿಲೆ ಆಗಿದೆಯಾ, ಏನ್ ವಿಚಾರ ಅಂತ ಕೇಳೋದು. ಕೇಳ್ದಾಗ ಹೇಳಿದ್ರು, ಏನು ಅಂತ ಗೊತ್ತಿಲ್ಲ ಏನೋರೆ, ನಾವ್ ಯಾರಿಗೂ ಅನ್ಯಾಯ ಮಾಡಿಲ್ಲ, ಏನೂ ಮಾಡಿಲ್ಲ, ಏನಾಗ್ತಾ ಇದೆ ಅಂತ ಗೊತ್ತಿಲ್ಲ, ಏನೋ ನಮ್ಮ ಹಣೆ ಬರ, ನಮ್ಮ ಕರ್ಮ, ಇರೋದೆಲ್ಲ ಲಾಸ್ ಆಯ್ತು, ಇರೋದೆಲ್ಲ ಹೋಯ್ತು. ಈಗ ಹೆಂಗೆ ಅಂದ್ರೆ ಒಂದೊತ್ತು ಊಟ ಮಾಡೋಕೆ ಕಣ್ಣು ಬಾಯಿ ಬಿಡಂಗಾಗೈತೆ, ನಮ್ಮನೆಯವರು ಏನೂ ಕೆಲಸ ಮಾಡಂಗಿಲ್ಲ ಅಂತ ಹೇಳಿದ್ರು, ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ನೀವು ನಂಬ್ಲಿಕ್ಕಿಲ್ಲ, ಆ ವರ್ಷದ ವರಮಹಾಲಕ್ಷ್ಮಿ ಹಬ್ಬ ಮಾಡ್ಲಿಕ್ಕೆ ನಮ್ಮ ಹತ್ರ ದುಡ್ಡಿರ್ಲಿಲ್ಲ. ಭಗವಂತ ಎಲ್ಲಿ ಬೇಕಾದ್ರೂ ಕೈ ಹಿಡಿತಾನೆ ಅಂತಾರಲ್ಲ. ಅದಾದ್ಮೇಲೆ ಅವ್ರೇನಂತ ಅಂದ್ರು, ಹೌದಾ, ನಾನ್ ಸುಮ್ನೆ ನನ್ನ ಅಮ್ಮನ್ ಕೇಳಿದ್ರು, ನೀನ್ ಹುಟ್ಟಿದ್ ಯಾವ ದಿನ ಅಂತ. ಅವ್ರು ಅವ್ರ ಡೇಟ್ ಪುಟಿ ನಾನು ಅಲ್ಲೇ ಆಟ ಆಡ್ತದೆ, ಪುಟಿ ಬಾ ಇಲ್ಲಿ ಅಂತ ಕರೆದ್ರು. ಕರೆದು ನೋಡಿ, ನೀನ್ ಕೈ ತೋರಿಸು, ತೋರಿಸ್ದೆ. ಕೈ ತೋರಿಸ್ದಂಗೆ ಇವಳು ಹುಟ್ಟಿದ್ ಯಾವಾಗ ಅಂತ ಅಂದ್ರು. ಅದಾದ್ಮೇಲೆ ಇವಳು ಹುಟ್ಟಿದ್ದು ವರಮಹಾಲಕ್ಷ್ಮಿ ಹಬ್ಬದ ದಿನ ಸಂಜೆ ಗೋಧೂಳಿ ಸಮಯದಲ್ಲಿ ಹೇಳಿದ್ರು. ಸಂಜೆ ಒಂದು ಆರೂವರೆಯಿಂದ ಆರು ಮುಕ್ಕಾಲು ಟೈಮ್ ಇರಬೇಕು, ಆ ಟೈಮಲ್ಲಿ ನನ್ನ ಪುಟ್ಟಿ ಹುಟ್ಟಿದ್ಲು. ವರಮಹಾಲಕ್ಷ್ಮಿ ಹಬ್ಬದ ದಿನ ಹುಟ್ಟಿ ಹುಟ್ಟಿದಾಳೆ ಅವಳು. ಕೈ ನೋಡಿದ್ರು, ಅಯ್ಯೋ ದಡ್ಡಿ, ವರಮಹಾಲಕ್ಷ್ಮಿ ದಿನ ಹುಟ್ಟವಳೆ, ಮೊದಲು ನಿನ್ನ ಮನೆ ಮಗಳ ಕೈಯಿಂದ ನೀನು ಈ ವರ್ಷದಿಂದ ವರಮಹಾಲಕ್ಷ್ಮಿ ಹಬ್ಬ ವ್ರತ ಮಾಡಿಸು, ಯಥಾಶಕ್ತಿ ಒಂದು ಕಳಸ ಸ್ಥಾಪನೆ ಮಾಡು, ಕಳಸ ಇಡು, ನಿನ್ನ ಕೈಲಾದ್ರೆ ಸೀರೆ ಉಡ್ಸು, ಒಂದು ರೌಕಿ ಕಣ ಇಡು, ಒಂದು ಎಲೆ ಅಡಿಕೆ ಬಾಳೆಹಣ್ಣು ಹೂವು ಇಟ್ಟು ಯಾರು ಒಂದು ಒಂಬತ್ತು ಜನ ಮುತ್ತೈದೆಯರನ್ನ ಕರೆದು ನೀವು ಅಡಿಗೆ ಎಲ್ಲಾನು ಮಾಡಿ ಅವ್ರಿಗೆ ಒಂದು ಊಟ ಕೊಟ್ಟು ಅಥವಾ ಅವ್ರಿಗೊಂದು ಬಾಗ್ನ ಕೊಟ್ಟು ಈ ಥರ ಪೂಜೆ ಮಾಡು, ವಿಧಿವಿಧಾನಗಳನ್ನ ಹೇಳ್ಕೊಟ್ರು. ಸೊ ಆ ವಿಧಿವಿಧಾನಗಳನ್ನೆಲ್ಲ ಹೇಳ್ಕೊಟ್ಟಾದ್ಮೇಲೆ ಅಮ್ಮ ಹೇಳಿದ್ರು, ಐನೋರೇ ನಮ್ಗೆ ಈಗ ಅಷ್ಟು ಶಕ್ತಿ ಇಲ್ಲ, ನಿನ್ ಕಡೆ ಪಕ್ಷ ಊಟ ಹಾಕೋ ಶಕ್ತಿ ಇಲ್ಲ, ಬೇಡ, ಕರೆದು ಅರಿಶಿನ ಕುಂಕುಮನಾದ್ರೂ ಕೊಡು, ಅದನ್ನ ಇವಳ ಕೈಲೇ ಮಾಡಿಸು, ಇವಳ ಕೈಲೇ ಕಂಕಣ ಕಟ್ಸು, ನಾನು ಹೇಗೆ ಕಂಕಣ ಕಟ್ತೀನಿ, ಹೇಗೆ ಪೂಜೆ ಮಾಡ್ತೀನಿ, ಹಬ್ಬಕ್ಕಿಂತ ಮುಂಚೆ ಎಷ್ಟು ದಿನ ಮುಂಚೆ ಉಪವಾಸ ಇರ್ತೀನಿ, ನನ್ನ ಆ ಒಂದು ಕಂಕಣ ಎಷ್ಟು ದಿನ ನನ್ನ ಕೈಯಲ್ಲಿರುತ್ತೆ, ಅದೆಲ್ಲ ಗೊತ್ತಿಲ್ಲ, ಹೇಳ್ಕೋಬೇಕೋ ಹೇಳ್ಕೋಬಾರ್ದ ನೋಡೋಣ, ಆ ಸಮಯ ಬಂದ್ರೆ ಖಂಡಿತ ಹೇಳೋಣ. ಸೊ ಅಮ್ಮ ಅವರು ಅದನ್ನೆಲ್ಲ ಹೇಳಾದ್ಮೇಲೆ ಅಮ್ಮ ಒಂದು ಮಾತು ಹೇಳಿದ್ರು, ದೇವ್ರು ಅಂದ್ರೆ ಆಗಲ್ಲ, ಪೂಜೆ ಅಂದ್ರೆ ಆಗಲ್ಲ, ಇವಳು ಹೆಂಗ್ ಮಾಡ್ತಾಳೆ ಏನೋರೆ. ಅವಾಗ ಅವ್ರು ನನ್ಗೆ ಹೇಳೋದಂತ ಒಂದೇ ಮಾತು, ಒಂದು ಕಲ್ಲನ್ನ ಒಬ್ಬ ಶಿಲ್ಪಿ ಕೆತ್ತೋಕ್ ಸಾಧ್ಯ ಅನ್ನೋದಕ್ಕೆ. ನನಗೆ ಅಪ್ಪ ಅಮ್ಮ ಕಂಡ್ರೆ ತುಂಬಾ ಇಷ್ಟ, ಎಲ್ಲ ಮಕ್ಳಿಗೂ ಇಷ್ಟ, ನನಗೂ ಇಷ್ಟ, ಅದ್ರಲ್ಲೂ ನನ್ನ ಅಪ್ಪ ನನಗ್ ದೇವ್ರು ಅಂಥದ್ರಲ್ಲಿ ಪುಟಿ ಬಾಯ್ಲಿ ಅಮ್ಮ ಏನ್ ಹೇಳ್ತಾರೋ ನಿನ್ಗಿಷ್ಟ ಇರ್ಲಿ ಇಷ್ಟ ಇಲ್ಲದೆ ಇರ್ಲಿ, ನೀನು ಆ ಥರ ಪೂಜೆ ಮಾಡು. ನಾನು ಕೇಳಿದೆ, ನಾನು ಪೂಜೆ ಮಾಡ್ತೀನಿ, ನಾನು ಪೂಜೆ ಮಾಡಿದ್ರೆ ಅಪ್ಪ ಅಮ್ಮನ ಕಷ್ಟ ಹೋಗುತ್ತೆ, ಅಪ್ಪ ಅಮ್ಮ ಚೆನ್ನಾಗಿರ್ತಾರ, ಅಪ್ಪ ಅಮ್ಮಂಗೆ ದುಡ್ಡು ಬರ್ತದ, ಬರುತ್ತೆ, ಇದು ನಾನೇ ಗ್ಯಾರಂಟಿ. ಸರಿ ಐನೋರೆ, ಹಾಗಿದ್ರೆ ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಆಯ್ತು ಮಗಳೇ ಮಾಡು ಅಂತ ಅವರು ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿದ್ರು. ಅದಾದ್ಮೇಲೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವು. ಮಾಡ್ಬೇಕು ಅಂತ ಅನ್ಕೊಂಡ್ವಿ, ನೋಡಿ ಜೀವನ ಹಿಂಗೆ ಅಂತ. ನಮಗೆ ಬಂದು ಹೇಳಿರೋದು ಬುಧವಾರ, ವರಮಹಾಲಕ್ಷ್ಮಿ ಹಬ್ಬ ಯಾವಾಗ ಬರ್ತದೆ ಹೇಳಿ ಐನೋರೆ ಅಂತ ಅಮ್ಮ ಹೇಳಿದ್ರು. ಏನಿಲ್ಲ, ನಾಳೆ ಗುರುವಾರ ಗುರುವಾರ ನಾಡಿದ್ದು ಶುಕ್ರವಾರ, ನಾಡಿದ್ದು ಬರೋ ಶುಕ್ರವಾರನೇ ಈ ಒಂದು ವರಮಹಾಲಕ್ಷ್ಮಿ ಹಬ್ಬ ಇರುವಂಥದ್ದು. ಇನ್ನೊಂದು ದಿನ ಟೈಮ್ ಐತೆ, ನಾಡ್ದು ಯಥಾಶಕ್ತಿ ಕಳಸ ಇಟ್ಬಿಟ್ಟು ಎಲೆಟ್ಕೆ ಬಾಳೆನಾರು ಇಟ್ಟು ಪೂಜೆ ಮಾಡು, ನೀನು ಸ್ಟಾರ್ಟ್ ಮಾಡು, ನೀನು ಆಮೇಲೆ ಹೇಳ್ತೀಯ ಅಂತ ಅಂದ್ಬಿಟ್ಟು ಅಂದ್ರು. ಬರ್ತೀನಿ ಕಣಮ್ಮ ಅಂತ ಹೋದ್ರು. ಆದ್ರೆ ನೀವು ನಂಬ್ಲಿಕ್ಕಿಲ್ಲ, ಆ ಒಂದು ಎಲೆ ಅಟ್ಕೆ ಬಾಳೆಹಣ್ಣು ತಗೊಬಂದು ಪೂಜೆ ಮಾಡೋವಷ್ಟು ನಮಗೆ ಒಂದು ಶಕ್ತಿ ಇಲ್ವಲ್ಲ ಅಂತ ಅಮ್ಮನ್ ನೋವು.
ಯಾಕೆಂದ್ರೆ ಅವ್ರು ತುಂಬ ಸ್ವಾಭಿಮಾನ. ನಾನು ನೋಡಿದ್ದೀನಿ, ನಮ್ಮ ತಾಯಿ ಇರ್ಬೋದು, ನಮ್ಮ ತಂದೆ ಇರ್ಬೋದು, ಯಾವತ್ತೂ ಕೂಡ ಒಬ್ಬರ ಹತ್ರ ಹೋಗಿ ಸಾಲ ಅಂತ ಕೈ ಚಾಚ್ತಾರಲ್ಲ. ಬೇರೆಯವ್ರ ಹತ್ರ ಕೇಳಿದ್ರೆ ಹಿಂಗೆ ಮುಜುಗರದ ಜೀವನ ಮಾಡಿದವರು. ಅವಾಗ ಹೆಂಗ್ ಮಾಡೋದು ಅಂತ ಗೊತ್ತಿಲ್ಲ ಅಂತ ಇದು ಮಾಡ್ತಾ ಇದಾರೆ. ನಮ್ಮ ಗ್ರಹಚಾರಕ್ಕೆ ಏನಾಯ್ತು ಅಂದ್ರೆ, ಇನ್ನು ನೆಕ್ಸ್ಟ್ ಡೇ ಗುರುವಾರ ನಮ್ಮ ಜೀವನದಲ್ಲಿ ನಿಜ ನಡೆದ ನಿಜವಾದ ಘಟನೆ ಹೇಳ್ತಾರಲ್ಲ, ಇದೆಲ್ಲ ಫೇಕು ಅದು ಇದು ಹುಟ್ಟಿಸ್ಕೊಂಡು ಹೇಳ್ತಾರೆ, ಇದೆಲ್ಲ ಫಸ್ಟ್ ಹೇಳ್ತೀನಿ ಕೇಳಿ, ಎಲ್ಲರ ಜೀವನದಲ್ಲೂ ನಡೆದಿರುತ್ತೆ ಇದು. ಆ ದಿನ ನಮ್ಮ ಜೀವನದಲ್ಲೂ ಕೂಡ ಒಂದು ಬಿರುಗಾಳಿ ಬಂತು. ಅದೆಲ್ಲ ಎಷ್ಟೋ ಏನ್ ಅನ್ಕೊಂತಾರೋ ಗೊತ್ತಿಲ್ಲ. ಸೊ ಹೆಂಗೆ ಅಂತ ಅಂದ್ರೆ, ಅಮ್ಮ ಎಲ್ಲ ಒಳಗಡೆ ಕೂತಿದ್ದಾರೆ, ಅಮ್ಮನಿಗೆಲ್ಲ ಗಂಟ್ಲ ಆಪರೇಷನ್ ಆಗಿದೆ, ಜೋರ್ ವಾಯ್ಸ್ ಮಾತಾಡೋಕ್ಕಾಗಲ್ಲ. ನಮ್ಮ ಮನೆ ಎದುರುಗಡೆನೆ ಪೋಸ್ಟ್ ಆಫೀಸ್ ಇದ್ದಂತ ತುಂಬಾ ಜನ, ಪೋಸ್ಟ್ ಆಫೀಸ್ ಅಂದಾಗ ಎಂಟು ಗಂಟೆಗೆ ಕೆಲಸ ಇರುತ್ತೆ, ಎಂಟು ಗಂಟೆಗೆ ಬರ್ತಾರೆ ಜನಗಳೆಲ್ಲ, ತುಂಬಾ ಜನ ಇರ್ತಾರೆ. ನಮ್ಮ ಗ್ರಹಚಾರಕ್ಕೆ ಏನಾಗಿದೆ, ಒಬ್ಬ ಭಿಕ್ಷುಕ ಹುಡುಗ ಬಂದು ಭಿಕ್ಷೆ ಕೊಡಿ ಅಂತಿದ್ದಾನೆ. ಏನೂ ಇಲ್ಲ, ಅದೇ ಕಷ್ಟ, ಏನು ಅಂದ್ರೆ ಏನೂ ಇಲ್ಲ, ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಸೊ ಆ ಗೊತ್ತಿಲ್ಲದ ಸಮಯದಲ್ಲಿ ಇಲ್ಲಪ್ಪ ಏನೂ ಇಲ್ಲ ಮುಂದೆ ಹೋಗೊಂಡು ಹೋಗ್ತಾ ಇಲ್ಲ. ಅಲ್ಲಿರೋ ಜನಗಳೆಲ್ಲ ಈಗಿನ ಕಾಲದ ಹೆಣ್ಮಕ್ಳಿಗೆ ಇಷ್ಟು ದುರಹಂಕಾರ ಇರಬಾರ್ದು. ಒಂದು ಭಿಕ್ಷುಕರು ಹುಡುಗರು ಒಂದು ಅನ್ನ ಹಾಕೋದಕ್ಕೂ ಅಳ್ತಾರಲ್ಲ, ಇವೆಂಥ ಜನ ಇವರು ಅಂತ ಬೇರೆ ಹಂಗ್ಸು ಅಂತ ಮಾತು. ಆ ಮಾತನ್ನ ಕೇಳಿ ಯಾವತ್ತೂ ಯಾರ ಹತ್ರನೂ ಮಾತು ಕೇಳ್ದಾನೆ ಇರೋ ನನ್ನ ತಾಯಿ ತುಂಬಾ ಹತ್ಕೊಂಡು ಇನ್ನಿಲ್ಲ ಅನ್ನೋಷ್ಟು ಅವತ್ತು ಒಂದು ಅನಾಹುತನೇ ಮಾಡ್ಕೊಳಕ್ ಹೋಗಿದ್ದು. ಆ ಟೈಮಿಗೆ ಅವ್ರ ತಾಯಿ ಬಂದು ಕಾಪಾಡಿದ್ದು. ಅದನ್ನ ಹೇಳ್ಕೋಬಾರ್ದು ಅನ್ನೋದಕ್ಕೋಸ್ಕರ ಮುಚ್ಚಿಡ್ತಾ ಇದ್ದೀನಿ, ಇರ್ಲಿ ತೊಂದರೆ ಇಲ್ಲ. ಸೊ ಆ ಕ್ಷಣದಲ್ಲೇ ಆ ಭಗವಂತನೇ ನನ್ನ ತಾಯಿ ಬರೀ ಆ ಭಿಕ್ಷುಕನಿಗೆ ದುಡ್ಡು ಹಾಕ್ಬೇಕು ಅನ್ನೋದಕ್ಕೋಸ್ಕರ ಅಷ್ಟೆಲ್ಲ ವ್ಯವಹಾರ ಮಾಡ್ತಾ ಇದೆ, ಬ್ಯಾಗಲ್ಲಿ ದುಡ್ಡು ನೇತಾಕ್ತಾ ಇದ್ದು, ಎಲ್ಲಾರು ಒಂದ್ ಹತ್ತು ಪೈಸಾ ನಾಲ್ಕು ಕಾಣಿ ಇದ್ರು ಭಿಕ್ಷುಕನಿಗೆ ಕೊಡ್ಬೋದು ಅಂತ ಇಡೀ ಬೀರಲ್ಲಿರೋ ಬಟ್ಟೆ ಎಲ್ಲ ಕಿತ್ತಂಡಿದ್ದಾರೆ. ದೇವ್ರದ್ದು ಇದು ಸ್ಟ್ಯಾಂಡು ಏನನ್ನೂ ಬಿಟ್ಟಿಲ್ಲ, ಯಾವ ಡಬ್ಬಿ ಹುಡ್ಕಿದ್ರು ಹತ್ತು ಪೈಸಾ ಇಲ್ಲ. ಹೇಗಿರ್ಬೇಕು ಜೀವನ? ಸೊ ಅದೇ ಟೈಮ್ಗೆ ನಮ್ಮ ತಂದೆಯವರು ಈ ಒಂದು ನಮ್ಮ ಊರು ಈ ಒಂದು ಬಸ್ ಸ್ಟ್ಯಾಂಡ್ ಹತ್ರ ಕೂತಿದಾಗ ಅವ್ರು ತುಂಬಾ ದಿನ ಆಗಿತ್ತು, ಹಿಂಗೆ ಕುಂತೆ ಇದ್ರೆ ಆಗೋದಿಲ್ಲ, ನಾನು ಏನಾರು ಹೋಗಿ ನೋಡ್ಕೊಂಡ್ ಬರ್ತೀನಿ ಅಂತ ಅಂದ್ಬಿಟ್ಟು ಹೋಗಿದ್ದಾರೆ. ಹೋದಾಗ ಅಲ್ಲಿ ಯಾರೋ ಒಬ್ಬ ವ್ಯಕ್ತಿ, ಅವನ ಅಪರಿಚಿತ ವ್ಯಕ್ತಿ, ಅವ್ರಿಗೆ ನಮ್ಮ ತಂದೆಯವ್ರಿಗೆ ಗೊತ್ತಿರೋ ಅಂತ ಒಬ್ಬ ವ್ಯಕ್ತಿ ಬಂದು, ನಮ್ಮ ತಂದೆ ಮರಗಳ ವ್ಯಾಪಾರ ಎಲ್ಲ ಮಾಡ್ತಾರೆ. ಅಣ್ಣ ನಂದು ಬೇವಿನ ಮರ ಇತ್ತು, ಅದನ್ನ ಕುಯ್ಸಾಕಿದೀನಿ ತಗೊಳ್ಳೋಣ ಶಾಮಿನಲ್ಲಿ ಅಂತ ಹೇಳಿದಾಗ, ಏನ್ ಬೆಲೆ ಬಾಳತ್ತೆ, ಇಷ್ಟು ಏಳ್ನೂರ ಎಂಟ್ನೂರ ಏನೋ ಹೇಳಿದ್ನಂತೆ. ಇಲ್ಲಪ್ಪ ನನ್ನ ಹತ್ರ ಈಗ ದುಡ್ಡಿಲ್ಲ, ದುಡ್ಡಿಲ್ದಾನೆ ಇದ್ದಾಗ ನೀನ್ ಮರ ತಗೊಂಡು ನಾನೇನ್ ಮಾಡೋದು, ಬೇರೆ ಯಾರೋ ತಗೊಳ್ಳೋರ್ತಾರೆ ಅವ್ರಿಗೆ ಕೊಟ್ಬಿಡು ಅಂತ ಹೇಳಿದಾಗ, ಅಣ್ಣ ಎಷ್ಟು ದಿನ ನನ್ ಕಷ್ಟ ಅಂತ ಬಂದಾಗ ನೀವು ದುಡ್ಡು ಕೊಟ್ಟಿದ್ದೀರೋ ಸಹಾಯ ಮಾಡಿದಿರೋ, ನಿಮ್ಮನ್ ಬಿಟ್ಟು ಇನ್ನೊಬ್ರು ಕೊಟ್ರೆ ನನ್ಗೆ ದೇವ್ರು ಒಳ್ಳೇದ್ ಮಾಡ್ತಾನಣ್ಣ, ನಿಮ್ಗೆ ಯಾವಾಗ ಆಯ್ತದೋ ಅವಾಗ ದುಡ್ಡು ಕೊಡಿ ಅಂತ ಅಂದ್ಬಿಟ್ಟು ಆ ವ್ಯಕ್ತಿ ಹೊರಟೋಗಿದ್ದಾನೆ. ಮಿರಾಕಲ್ ಅಂತಾರಲ್ಲ ಜೀವನದಲ್ಲಿ, ಎಲ್ಲಾರ ಜೀವನದಲ್ಲೂ ನಡೆಯುತ್ತೆ, ನಮ್ಮ ಜೀವನದಲ್ಲೂ ನಡೆಯುತ್ತೆ. ಆ ಕ್ಷಣ ಜಸ್ಟ್ ಅವನಿನ್ನ ಹೋಗೋದೇ ತಡ, ಒಂದ್ ಹತ್ತು ಹದಿನೈದು ನಿಮಿಷಕ್ಕೆ ಮತ್ತೆ ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿ ಬಂದಿದ್ದಾನೆ. ಬಂದಾದ್ಮೇಲೆ ಶಾಮಿಲಲ್ಲಿ ಹಾಕಿದ್ರಲ್ಲ ಅದು ಮರ ನಿಮ್ದ ಅಂತ ಕೇಳಿದ್ರು ನಮ್ಮ ತಂದೆಗೆ. ನಮ್ಮ ತಂದೆ ಆ ಮರನ ಹೋಗಿ ನೋಡು ಕೂಡ ಇಲ್ಲ. ಯಾವಾಗ್ಲೂ ಹೇಳ್ತಾ ಇದ್ರು ನಮ್ಮಪ್ಪ, ನನಗದು ಅವ್ರು ಹೇಳಿದ್ದು ನನ್ಗಿನ್ನ ಕಿವಿಲ್ ಕಟ್ತಂಗಿದೆ. ಆಗ ಹೌದು ಯಾವ್ದು ಹೇಳಿ ಬೇವಿನ ಮರನ, ಹೌದು ಅದು ನಮ್ದೆ, ಹಂಗಾದ್ರೆ ಅದನ್ನ ನಾನ್ ತಗೋತೀನಿ, ನೋಡಿದ್ರ ಮರನ ಎಷ್ಟು ಕೊಡ್ತೀರಾ ಅಂತ ಅಂದಾಗ, ಎಷ್ಟು ಸಾವಿರದ ಇನ್ನೂರು ಸಾವಿರದ ಮುನ್ನೂರು ಏನೋ ಹೇಳೋದಂತೆ. ಹೊಟ್ಟೆಗೆ ಗಂಜಿ ಇಲ್ಲ, ಏನೂ ಇಲ್ಲ, ಅಂತಹ ಕಷ್ಟದ ಪರಿಸ್ಥಿತಿಲಿ ಐನೂರು ರೂಪಾಯಿ ಲಾಭ ಹೇಗಿರ್ಬೇಕು ಅಲ್ವಾ? ಆವಾಗ ನಮ್ಮ ನೋಡಿದ್ರ ನೀವು ಫಸ್ಟ್ ಇನ್ಯಾರಾಗಿದ್ರು ಆಸೆ ಪಡ್ತಿರು, ನೋಡಿದ್ರ ನೀವು ಆ ಮರ ಅಷ್ಟು ಬೆಲೆ ಬಾಳ್ತದ, ಅದಷ್ಟು ಬೆಲೆ ಬಾಳಲ್ಲ ಅನ್ಸ್ತದೆ ಕಣಪ್ಪ, ನೋಡ್ಬಿಟ್ಟು ತಗೋ ಒಂದ್ಸಲ ಅಂದ್ಬಿಟ್ಟು ಅಂದಂಗೆ. ಇಲ್ಲ ಇಲ್ಲ ನಾನೆಲ್ಲ ನೋಡ್ಕೊಂಡ್ ಬಂದಿದ್ದೀನಿ, ನಾನು ಹಾಕಿಸ್ಕೊಂಡು ಹೋಗ್ತೀನಿ, ತಗೊಳ್ಳಿ ನೀವು ದುಡ್ಡು ಅಂತ ಅವ್ನು ಅಲ್ಲೇ ದುಡ್ಡು ಕೊಟ್ಬಿಟ್ಟೋಗಿದ್ದಾನೆ. ನಮ್ಮ ತಂದೆಯವರು ಫಸ್ಟು ಮನೆಯಲ್ಲಿ ಮಕ್ಳು ಹಸ್ಕೊಂಡಿದಾರಂತೆ, ಮನೆಗೆ ಬಂದಿಲ್ಲ ದುಡ್ಡು ತಗೊಂಡು, ಏನೋ ತರಕಾರಿ ತಗೊಂಡು, ಹಣ್ಣು ಹಂಪ್ಲು ತಗೊಂಡು ಅಥವಾ ದಿನಸಿ ತಗೊಂಡು. ಆ ಮರ ಯಾರು ಮಾಡ್ದ ಅವನನ್ನ ಹೋಗಿ ಆ ದಿನ ಎಲ್ಲ ಸಂತೆಲೆಲ್ಲ ಹುಡುಕಿ ಅವನಿಗೆ ಆ ದುಡ್ಡು ವಾಪಸ್ ಕೊಟ್ಟಿದ್ದಾರೆ. ನೀನು ನನ್ನ ಮರ ಮಾಡಿದ್ದೀರ ತಗೊಳಪ್ಪ ನಿಂದು ಎಂಟುನೂರು ರೂಪಾಯಿ ಯಾವ ಸೇಲ್ ಆಯ್ತು ತಗೋ, ಇನ್ನೊಂದ್ಸಲ ಇಲ್ಲ ಅಣ್ಣ ನಿಮ್ಗೆ ಅದ ಕೊಡಿ ಅಂತ ಅಂದ್ರೆ, ಇಲ್ಲ ಇಲ್ಲ ಯಾವತ್ತಿದ್ರು ಕೊಡೋದೇ ಇಟ್ಕೊ ಅಂತ ಕೊಟ್ಟು ಮಿಕ್ಕ ಹಣದಲ್ಲಿ ಮಕ್ಳು ಏನಾರು ಹೊಟ್ಟೆ ಮಾಡ್ಕೊಂಡು ತಿನ್ಲಿ ಅಂತ ಒಂದಷ್ಟು ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡೋದಕ್ಕೆ ಏನ್ ಬೇಕು ಅದನ್ನೆಲ್ಲ ತಗೊಂಡ್ ಬಂದಿದ್ದಾರೆ. ಸೊ ಅವತ್ತಿಗೆ ನಮ್ಮ ದರಿದ್ರ ಕಷ್ಟ ಆ ವರ್ಷದಿಂದ ಕಳೀತು. ನಂತರ ಅದೆಲ್ಲ ತಗೊಂಡ್ ಬಂದ ನಂತರ ನಮ್ಮ ಜೀವನದಲ್ಲಾಗಿದ್ದು ಅದ್ಭುತ ಏನ್ ಗೊತ್ತಾ, ಅಮ್ಮ ತಗೊಂಡ್ಬಂದಿಟ್ಟಾಗ ಅಮ್ಮ ಅದ್ರಲ್ಲಿ ಒಂದ್ ನೂರು ರೂಪಾಯಿ ಎತ್ತಿಟ್ರು. ಇದು ಹಿಂಗೆ ವರಮಹಾಲಕ್ಷ್ಮಿ ಹಬ್ಬ ಮಾಡ್ಬೇಕು ಅಂತ ಹೇಳವ್ರೆ, ಅತ್ತಿಗೆ ಬತ್ತೋ ಏನೋ ಗೊತ್ತಿಲ್ಲ ಈ ದುಡ್ಡು, ನೋಡದ ನಮ್ ಕೈಲಿ ಎಲ್ರಿಗೂ ಊಟ ಬಡ್ಸಕ್ಕಾಗೋದಿಲ್ಲ, ಈ ಸಲ ಒಂದು ಕಳಸ ಗಿಳಸ ಇಟ್ಬಿಟ್ಟು ಬಂದವ್ರಿಗೆ ಒಂದು ರವಕೆ ಕಣ ಕೊಟ್ಟು ಎಲೆಟಿಕೆ ಬಾಳೆಹಣ್ಣು ಕೊಡುವಷ್ಟಾದ್ರು ಯಥಾಶಕ್ತಿ ಇರ್ಲಿ ನಮ್ಗೆ ಅನ್ಬಿಟ್ಟು ಅಮ್ಮ ಅಷ್ಟಕ್ಕೆ ಏನ್ ಬೇಕು ಅದ್ ಮಾತ್ರ ದುಡ್ಡು ಎತ್ತಿಟ್ಟು ಮತ್ತೆ ಏನ್ ಮಾಡಿದ್ರು, ಉಳಿಕೆ ದುಡ್ಡನ್ನ ಅಪ್ಪನ ಕೈಲೇ ಕೊಟ್ರು. ಮತ್ತೆ ಈ ದುಡ್ಡಿಂದ ನೀವು ಮತ್ತೆ ನಿಮ್ ವ್ಯಾಪಾರ ಶುರು ಮಾಡಿ, ನಾನು ನಿಮ್ಗೆ ಸಾಥ್ ಕೊಡ್ತೀನಿ. ಅವರೆಲ್ಲ ಹೆಂಗೆ ಅಂದ್ರೆ ಜೋಡಿ ಎತ್ತಿನ ತರ ಜೀವನ ಮಾಡ್ತಾ ಇರೋ, ಅದಕ್ಕೆ ಅವ್ರ ಜೀವನ ಸಕ್ಸಸ್ ಆಗಿದ್ದು. ಆ ಹಗಲು ರಾತ್ರಿ ಅಂದಾನೆ ನಮ್ಮ ತಾಯಿಯವರು ಕೂಡ ಅಷ್ಟೇ, ಹಗಲು ರಾತ್ರಿಯಿಂದಾನೆ ಎಲೆ ಕಟ್ತಾ ಇದ್ವಿ ನಾವು ನಮ್ಮ ತಾಯಿಯವರೆಲ್ಲ. ನೈಟ್ ಮೂರ್ ಗಂಟೆ ಆದ್ರೂ ಎಲೆ ಕಟ್ತಿದ್ದು, ಎರಡು ಗಂಟೆ ಆದ್ರೂ ಎಲೆ ಕಟ್ತಿದ್ದು. ಆ ಒಂದು ಕಷ್ಟ ಸ್ಟ್ರಗಲ್ ಅಂತ ನಮ್ಗೆ ಯಾವತ್ತೂ ಅನ್ಸಿಲ್ಲ, ಅದನ್ನ ಇಷ್ಟಪಟ್ಟು ಮಾಡ್ತಿದ್ದು. ಆ ಒಂದು ವರಮಹಾಲಕ್ಷ್ಮಿ ಹಬ್ಬ ಕೂಡ ಆಯ್ತು. ಬಂದು ಇದೇನೆಲ್ಲ ಬ್ರಾಹ್ಮಣರು ಮಾಡ್ತಾರೆ, ನೀನ್ ಮಾಡ್ತಾ ಇದೀಯಲ್ಲ ಅಂತ ಅಂದ್ಬಿಟ್ಟು ಕೇಳಿದ್ರೆ, ಇಲ್ಲ ಮಾಡಕ್ ಹೇಳವ್ರೆ. ಅಲ್ಲಿ ನನ್ಗೆ ನನ್ನ ಜೀವನದಲ್ಲಿ ಪ್ರಥಮ ಪೂಜೆ ಅಂತ ಮಾಡಿದ್ದೆ ನಾನು ವರಮಹಾಲಕ್ಷ್ಮಿ ಹಬ್ಬ. ಅವತ್ತಿಂದ ನನ್ನ ಜೀವನದಲ್ಲಿ ನಾನು ಹಬ್ಬ ಮಾಡೋ ರೀತಿ ಬೇರೆ, ಅದು ಅವ್ರು ಹೇಳ್ಕೊಟ್ಟಾಗೆ ವ್ರತ ಮಾಡುವಂಥದ್ದು. ಆ ಒಂದು ವ್ರತ ಅನ್ನೋದು ನನ್ನ ಜೀವನದಲ್ಲಿ ಅದ್ಭುತವಾದ ಬದಲಾವಣೆ ತಂದಿದೆ. ಆ ಹೇಗೆಲ್ಲ ನಾನ್ ಪೂಜೆ ಮಾಡ್ತೀನಿ ಅದು ನನ್ನ ಆಚರಣೆ ಅಷ್ಟೇ, ನೀವು ಅದನ್ನ ಫಾಲೋ ಮಾಡ್ಬೇಕು ಅಂತಲ್ಲ. ಯಾಕೆಂದ್ರೆ ಇದು ಎಷ್ಟೋ ಜನರಿಗೆ ಹೆಲ್ಪ್ ಆದ್ರೆ, ನಿಮ್ಮ ಮುಖದಲ್ಲಿ ಒಂದು ನಗು ಬಂದ್ರೆ ಅದಕ್ಕಿಂತ ದೊಡ್ಡ ಖುಷಿ ಮತ್ತೊಂದಿರಲ್ಲ. ಹಾಗಾಗಿ ನಾನು ಹೇಗೆಲ್ಲ ಪೂಜೆ ಮಾಡ್ತೀನಿ ಅನ್ನುವಂಥದ್ದನ್ನ ನಾನು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ನಿಮ್ಮೊಟ್ಟಿಗೆ ಹಂಚ್ಕೋತೀನಿ. ಆ ಸೊ ಆ ವರ್ಷದಿಂದ ಸರಿಸುಮಾರು ನನಗೆ ಒಂದು ಇಪ್ಪತ್ತೈದು ವರ್ಷ, ಇಪ್ಪತ್ತಾರು ಇಪ್ಪತ್ತೇಳು ವರ್ಷದಿಂದನೂ ಕೂಡ ನಾನು ಆ ಈ ಒಂದು ವರಮಹಾಲಕ್ಷ್ಮಿ ಹಬ್ಬ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ನನ್ನ ತಾಯಿ ಮನೆ ಮುಂದುವರ್ಸ್ಕೊ ಬರ್ತಿದ್ದ ಹಾಗೆ ನನ್ನ ಗಂಡನ ಮನೆ ಮುಂದುವರ್ಸ್ಕೊಂಡು ಬರ್ತಿದ್ದಷ್ಟೇ. ಆದ್ರೆ ಪ್ರತಿ ವರ್ಷವೂ ಕೂಡ ನಮ್ಮ ಜೀವನದಲ್ಲಿ ಬಂದಿದ್ದು ಅಭಿವೃದ್ಧಿ. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಗೀತಾ ಚಂದ್ರಶೇಖರ್ ಜೀವನದಲ್ಲಿ ಹಂತ ಹಂತದ ಅಭಿವೃದ್ಧಿಯನ್ನು ನೋಡಿದ್ದಾಳೆ ಹೊರತು ಯಾವತ್ತೂ ಕೂಡ ನಾನು ಆ ಫೇಲ್ಯೂರ್ ಅನ್ನೋದನ್ನ ನೋಡೋಕ್ ಬಿಟ್ಟಿಲ್ಲ. ಕಷ್ಟಗಳಿದೆ, ಕಷ್ಟಗಳು ಬಂದಿದೆ, ಸಮಸ್ಯೆಗಳು ಬಂದಿದೆ, ನೋವುಗಳು ಬಂದಿದೆ, ಸಂಕಟಗಳು ಬಂದಿದೆ. ಏನೇ ಬಂದ್ರು ಎಲ್ಲವನ್ನ ಗೆಲ್ಲಿಸುವಂತ ತಾಕತ್ ಕೂಡ ಬಂದಿದೆ. ಅದು ಅವರಿಂದನೇ. ನನ್ನ ಜೀವನದಲ್ಲಿ ಹೇಗೆಲ್ಲ ಪರಿವರ್ತನೆ ಆಯ್ತು ಅಂತ ಖಂಡಿತ ಆ ವಿತ್ your permission, ನಿಮ್ಮ ಒಂದು ಆ ಆಸಕ್ತಿ ಇದ್ದಲ್ಲಿ ಖಂಡಿತ ತಿಳಿಸುವಂಥದ್ದು ಮಾಡ್ತೀನಿ. ಅದು ನನ್ನ ಆಚರಣೆ ಅಷ್ಟೆ. ಹೀಗೆ ವರಮಹಾಲಕ್ಷ್ಮಿ ಅನ್ನೋದು ನನ್ನ ಜೀವನದಲ್ಲಿ ತುಂಬಾ ಮಹತ್ವಪೂರ್ಣವಾದ ಹಬ್ಬ. ಆ ಜೊತೆಗೆ ಆ ವರಮಹಾಲಕ್ಷ್ಮಿ ಹಬ್ಬ ಅನ್ನೋದು ನನ್ನ ಹುಟ್ಟಿದ ಹಬ್ಬ ಕೂಡ. ಹಾಗಾಗಿ ನಮ್ಮ ಮನೆಯಲ್ಲಿ ನನ್ನ ಫ್ರೆಂಡ್ಸ್ ಇರ್ಬೋದು, ಎಲ್ಲರೂ ಕೂಡ ಪ್ರತಿ ವರಮಹಾಲಕ್ಷ್ಮಿ ಹಬ್ಬದ ದಿನವೇ ನನ್ನ ಹುಟ್ಟುಹಬ್ಬದ ಆಚರಣೆಯನ್ನ ಮಾಡುವಂಥದ್ದು. ಹೀಗೆ ನನ್ನ ಜೀವನದಲ್ಲಿ ವರಮಹಾಲಕ್ಷ್ಮಿ ನೋಡಿ ದೇವರನ್ನ ದ್ವೇಷ ಮಾಡ್ತಿದ್ ನಾನು ದೇವರ ಒಂದು ವ್ರತವನ್ನ ಆಚರಣೆ ಮಾಡೋ ದಿನದಲ್ಲೇ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳುವಂತ ಆ ಒಂದು ನೋಡಿ, ಇಡೀ ದಿನ ನಾನು ಎಷ್ಟು ನನ್ನ ಜೀವನದಲ್ಲಿ ದೇವ್ರ ಹೊಟ್ಟೆ ಉರ್ಸಿದೀನೋ, ದೇವ್ರು ನೋಡಿ ನನ್ನ ಹುಟ್ಟುಹಬ್ಬದ ದಿನ ಫುಲ್ ಡೇ ಉಪವಾಸ ಇದ್ದು ಫುಲ್ ಡೇ ವ್ರತ ಮಾಡಿ ಆ ಹೇಗೆಲ್ಲ ಇರ್ಬೇಕು, ನನ್ನನ್ನು ಹೆಂಗೆಲ್ಲ ಆ ಬಂಧಿಸ್ಬೇಕು ಆ ರೀತಿ ಅವರು ಕೂಡ ಬಂಧಿಸಿದ್ದಾರೆ ಅಂತ ಅನ್ಸುತ್ತೆ. ಸೊ ಇದ್ರ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ಖಂಡಿತ ನಿಮ್ಮೆಲ್ಲರೊಟ್ಟಿಗೂ ಕೂಡ ನನ್ನ ಅನಿಸಿಕೆಗಳನ್ನ ಹಂಚ್ಕೋತೀನಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗ್ಲಿ. ಧನ್ಯವಾದಗಳು. Thank you.